ಸ್ನೇಹಿತರೆ, ಇವತ್ತು ನಾವು ಚನ್ನಪಟ್ಟಣದಲ್ಲಿ ಇದ್ದೀವಿ. ಚನ್ನಪಟ್ಟಣದಲ್ಲಿ ಇರ್ತಕ್ಕಂಥ ಒಂದು Bharat Pigeon Tournament plus number 1 pigeon tournament ಇವರಿಬ್ರು ಸೇರಿ ಒಟ್ಟಿಗೆ ಒಂದೇ ಫಂಕ್ಷನ್ ಅಲ್ಲಿ ಮಾಡಿ ಬಹುಮಾನ ವಿತರಣಾ ಕಾರ್ಯಕ್ರಮ ಇಟ್ಕೊಂಡಿದ್ರು. ನೋಡ್ತಾ ಇರ್ಬೋದು ಪ್ರೋಗ್ರಾಮ್. ಆಲ್ರೆಡಿ ನಾನು ಲೈವ್ ಅಲ್ಲಿ ವಿಡಿಯೋ ಬಿಟ್ಟಿದ್ದೀನಿ. ನೆಕ್ಸ್ಟ್ ಸ್ನೇಹಿತರೆ, ಇದೊಂದು ನಾನು ಚನ್ನಪಟ್ಟಣಕ್ಕೆ ಬಂದಿದ್ದ ಉದ್ದೇಶ ಏನಂತ ಹೇಳಿದ್ರೆ, ಒಂದು ಎರಡು ಟೂರ್ನಮೆಂಟ್ ಸೇರಿ ಒಂದು ಪ್ರೋಗ್ರಾಮ್ ಬಹುಮಾನ ವಿತರಣಾ ಕಾರ್ಯಕ್ರಮ ಇಟ್ಕೊಂಡಿದ್ರು. ತುಂಬಾನೇ ಖುಷಿಯಾದ ವಿಚಾರ ಏನಂತ ಹೇಳಿದ್ರೆ, ಇಲ್ಲಿ ಸಾಕಷ್ಟು ಟೂರ್ನಮೆಂಟ್ ಆರ್ಗನೈಸರ್ಗಳಿದ್ದಾರೆ. ಇವಾಗ ಏನಂತ ಹೇಳಿದ್ರೆ, ಪ್ರತಿಯೊಂದು ಅವ್ರವ್ರದೇ ಆದ ಒಂದು ಇದರಲ್ಲಿ ಒಂದು ಟೂರ್ನಮೆಂಟ್ ನ ನಡೆಸ್ತಾ ಬರ್ತಾರೆ. ಅಂದ್ರೆ ಒಂದು ಬಹುಮಾನ ವಿತರಣಾ ಕಾರ್ಯಕ್ರಮ ಒಂದು ಒಬ್ರಿಗಿಂತ ಒಬ್ರು ನಾವು ಅವ್ರು ಚೆನ್ನಾಗ್ ಮಾಡಿದ್ರು, ನಾವ್ ಈ ತರ ಮಾಡ್ಬೇಕು, ಆ ತರ ಮಾಡ್ಬೇಕು ಅಂತ. ಆದ್ರೆ ಇದೊಂದು ವಿಶೇಷವಾದ ಒಂದು ಚನ್ನಪಟ್ಟಣದಲ್ಲಿ ಒಂದು ಭಾರತ್ ಪಿಜನ್ ಟೂರ್ನಮೆಂಟ್ ಅಂತ ಒಂದು, ಇನ್ನೊಂದು ನಂಬರ್ 1 ಶೋಕ್ದಾರರ್ ಅಂತ. ಇವರಿಬ್ರು ಪ್ರತಿ ವರ್ಷ ಏನ್ ಮಾಡ್ತಾ ಇದಾರೆ ಅಂದ್ರೆ, ಒಂದೇ ಒಂದು ಚೌಟ್ರಿಗಳಲ್ಲಿ ಇದ್ರ ಪ್ರೋಗ್ರಾಮ್ ನ ಬಹುಮಾನ ವಿತರಣಾ ಕಾರ್ಯಕ್ರಮ ಬರ್ತಾ ಇದೆ, ಮಾಡ್ಕೊಳ್ತಾ ಬರ್ತಾ ಇದಾರೆ 5 ವರ್ಷದಿಂದನು. ಬನ್ನಿ ಅವ್ರನ್ನ ಮಾತಾಡ್ಸೋಣ. ಸರ್ ನಮಸ್ಕಾರ ಸರ್.
ಸರ್ ನಮಸ್ತೆ.
ಸರ್, ನಿಮ್ಮ ಒಂದು ಟೂರ್ನಮೆಂಟ್ ಬಗ್ಗೆ ಆಯ್ತಾ, ಎಷ್ಟು ವರ್ಷದಿಂದ ನಡ್ಸ್ಕೊಂಡ್ ಬರ್ತಾ ಇದ್ರೆ, ಯಾವ ತರ ಮಾಡ್ತಾ ಇದ್ದೀರಾ ಸರ್? ನಿಮ್ಮ ಟೂರ್ನಮೆಂಟ್ ಹೆಸರು ಹೇಳಿ ಸರ್ ನಮ್ಮ Pigeon Pulse.
5 ನಮ್ಮ ಭಾರತ್ ಪಿಜನ್ ಟೂರ್ನಮೆಂಟ್ ಅಂತ
ಭಾರತ್ ಪಿಜನ್ ಟೂರ್ನಮೆಂಟ್ ಅಂತ. ಓಕೆ, ಎಷ್ಟು 5 ವರ್ಷದಿಂದ ಮಾಡ್ಕೊಂಡ್ ಬರ್ತಾ ಇದ್ದೀರಾ ಸರ್.
5 ವರ್ಷದಿಂದ ನಡೆಸ್ಕೊಂಡು ಬರ್ತಾ ಇದ್ದೀನಿ ಸರ್.
ಇನ್ನೊಂದು ವಿಚಾರ ಏನಂತ ಹೇಳಿದ್ರೆ, ಈ ಭಾರತ್ ಪಿಜನ್ ಟೂರ್ನಮೆಂಟ್ ಪ್ಲಸ್ ಇನ್ನೊಂದು ಏನಂತ ಹೇಳಿದ್ರೆ ನಮ್ದು ನಂಬರ್ 1 ಶೋಕ್ದಾರರು, ನಿಮ್ಮಿಬ್ಬರ ಬಾಂಧವ್ಯ 5 ವರ್ಷಗಳಿಂದ ಸತತವಾಗಿ ಹೀಗೆ ಇದೆ. ಮುಂದೆ ಕೂಡ ಇನ್ನ 50 ವರ್ಷ ಹೋದ್ರು 100 ವರ್ಷ ಹೋದ್ರು ಹೀಗೆ ಇರ್ಲಿ ಅಂತ ನಾನು ಆಶಿಸ್ತೀನಿ. ಒಂದು ವಿಚಾರ. ಮತ್ತೆ ನಿಮ್ಮಲ್ಲಿ ಒಂದು ಕೋಆರ್ಡಿನೇಷನ್ ಈ ತರ ಒಂದು ಮಾಡ್ಬೇಕು, ಈ ತರ ಒಂದು ಒಗ್ಗಟ್ಟಲ್ಲಿ ಮಾಡ್ಬೇಕು ಅನ್ನೋದು ಭಾವನೆ ಯಾವ ತರ ಬಂತು ಸರ್ ನಿಮ್ಗೆ?
ಸರ್ ಏನೂ ಇಲ್ಲ, ಒಬ್ನೇ ಮಾಡ್ತಾ ಇದ್ದೆ.
ಓಕೆ
ಆದಷ್ಟು ಜಾಸ್ತಿ ಖರ್ಚು ಬರುದು, ಆದಷ್ಟು ಕಮ್ಮಿ ಜನ ಬರುದು, ಒಂದಿಬ್ರು ಸೇರಿಸಿ ಮಾಡಿಸ್ಕೊಳ್ಳುವ, ಒಂದ್ ಸ್ವಲ್ಪ ನಮ್ಗೆ ಖರ್ಚು ಕಮ್ಮಿ ಬೀಳ್ತದೆ, ಜನನೂ ಜಾಸ್ತಿ ಬರ್ತಾರೆ ಅಂತ ನಾವು ಯೋಚನೆ ಮಾಡಿ ಇವ್ರಿಗೆ ಮಾತಾಡ್ದೆ.
ಓಕೆ ಓಕೆ ಹ್ಮ್ okay ಓಕೆ
ಇವ್ರಿಗೆ ಮಾತಾಡಿದ್ದಕ್ಕೆ ಇವ್ರು ಏನಂದ್ರು, ಸರಿ ಸರ್ ಶಹೀದ್ ಸರ್ ಹಂಗೆ ಮಾಡುವ ಅಂತ ತಿಳಿಸಿದ್ರು.
ಓಕೆ okay
ಅದರಿಂದ ನಾವು ಒಂದ್ಸರಿ ಮಾಡಿದ್ದಕ್ಕೆ ನಮ್ಗೆ ಅನುಕೂಲ ಆಯ್ತು.
ಓಕೆ
ಎಲ್ಲ ಕಡೆಯಿಂದ ನಡ್ಸೋದಕ್ಕೂ ಅನುಕೂಲ ಆಯ್ತು. ಯಾಕಂದ್ರೆ ಎಲ್ಲಾರು ರಫ್ರಿಗಳು ಇವ್ರದ್ದು ಅಡ್ಜಸ್ಟ್ಮೆಂಟ್ ಮಾಡ್ಕೋತಾರೆ, ನಾವು ಅಡ್ಜಸ್ಟ್ ಮಾಡ್ಕೋತೀವಿ, ಒಂದ್ ಸ್ವಲ್ಪ ನಮ್ಗೆ ಚೆನ್ನಾಗ್ ಕಾಣ್ತು.
ಹೌದು.
ಅದಕ್ಕೆ ಏನ್ ಮಾಡ್ದ, ಬರೋ ವರ್ಷಕ್ಕೂ ಹಂಗೆ ಮಾಡ್ಕೊಳ್ಳುವ ಅಂತ ನಾವು ವರ್ಷ ವರ್ಷ ಹಂಗೆ ಮಾಡ್ಕೊಂಡು ಹೋಯ್ತಾ ಇದ್ವಿ.
ಓಕೆ ಸರ್, ಪ್ರತಿ ವರ್ಷ ಕೂಡ ಹೀಗೆ ಮಾಡ್ಲಿ ಅಂತ ನಾನು ಕೇಳ್ಕೊಂತೀನಿ. ಬಟ್ ಇನ್ನೊಂದೇನಂತ ಹೇಳಿದ್ರೆ, ನಿಮ್ಮಲ್ಲಿ ಇವಾಗ ಏನು ಒಂದು ಇದು ಮಾಡಿದ್ರಿ ಅಂದ್ರೆ ಟೂರ್ನಮೆಂಟ್ ಆರ್ಗನೈಸ್ ಮಾಡಿದ್ರಿ, ಅದ್ರಲ್ಲಿ ರೆಫ್ರಿಗಳನ್ನೆಲ್ಲ ಯಾವ ತರ ನೀವು ಒಂದು ರೂಲ್ಸ್ ರೆಗ್ಯುಲೇಷನ್ಸ್ ಹೇಳ್ಕೊಟ್ಟಿದ್ರಿ ಸರ್?
ಸರ್ ಏನಂದ್ರೆ ಅದ್ ಮೊದ್ಲು ಅದು ರೂಲ್ಸ್ ಕಾಪಿ ಬರೆಸ್ತೀವಿ ನಾವು.
ಓಕೆ,
ಆ ರೂಲ್ಸ್ ಕಾಪಿನ ಏನ್ ಮಾಡ್ತೀವಿ, ಅವ್ರಿಗೆ ಕೊಡ್ತೀವಿ. ಕೊಟ್ಟಿ
ರೆಫ್ರಿಗಳಿಗೂ ಕೊಡ್ತೀರಾ?
ಓಕೆ.
ನೋಡಿ ಸರ್, ಏನು ಅಡ್ಜಸ್ಟ್ಮೆಂಟ್ ಇದು ಅದು ಏನು ಆಗ್ಬಾರ್ದು, ಏನೈತೆ ಅದು 4 ಜನಕ್ಕೆ ಹೆಂಗೈತೆ 5ನೇ ಜನಕ್ಕೂ ಹಂಗೆ ಇರ್ಬೇಕು ಅಂತ ಹೇಳಿನೇ ಕಳ್ಸೋದು ಸರ್ ನಾವು.
ಓಕೆ, ಆಗಿರ್ಬೇಕು. ಓಕೆ ಓಕೆ. ಈ ದಾವಡಿಯವರೆಲ್ಲ ನಿಮ್ಗೆ ಸಪೋರ್ಟಬಲ್ ಯಾವ ತರ ಬಂತು ಸರ್?
ಸರ್ ಬಹಳ ಚೆನ್ನಾಗಿ ಮಾಡ್ತಾರೆ ಸರ್ ಎಲ್ಲರೂ.
ಓಕೆ, ಟೋಟಲ್ ಎಷ್ಟು ದಾವಡಿ ನಿಮ್ಮ ಒಂದು ಟೂರ್ನಮೆಂಟ್ ಕಟ್ಟಿದ್ರು ಸರ್?
ಸರ್ ಒಂದು 180 ದಬಡಿ ಕಟ್ಟಿದ್ರು ಸರ್.
180 ದಾವಡಿ ಈ ಒಂದು ಭಾರತ್ ಪಿಜನ್ ಟೂರ್ನಮೆಂಟ್ಗೆ ಶೋಕ್ದಾರರುಗಳು ಕಟ್ಟಿದ್ರು. ಅಷ್ಟು ದಾವಡಿಗಳು ಬಂದಿತ್ತು ಅಂದ್ರೆ ಇವರಲ್ಲಿ ಒಂದು ಇದರಲ್ಲಿ ಅಷ್ಟೇ ವಿಶ್ವಾಸ ಇಟ್ಕೊಂಡು ಪ್ರತಿ ವರ್ಷ ಕೂಡ ಅಷ್ಟೇ ಜನ ಇವರಲ್ಲಿ ಜಾಸ್ತಿ ಆಗ್ತಾ ಇದ್ದಾರೆ ಹೊರತು ಯಾವುದೇ ರೀತಿ ಕಡಿಮೆ ಆಗಿಲ್ಲ.
ಬೈಕ್
ಅಂದ್ರೆ ಇವರ ಒಂದು ಭಾರತ್ ಪಿಜನ್ ಟೂರ್ನಮೆಂಟ್ ಏನ್ ನಡೆಸ್ತಾ ಇದ್ದಾರೆ, ಒಂದು ಒಳ್ಳೆ ರೀತಿಲಿ ನಡೆಸ್ತಾ ಇದ್ದಾರೆ. ಯಾವುದೇ ರೀತಿ ಮೋಸ ಇಲ್ಲ, ಯಾವುದೇ ರೀತಿ ರೆಫ್ರಿಗಳಿಗೆ ಯಾವುದೇ ರೀತಿ ಕಾಂಪ್ರಮೈಸ್ ಇಲ್ಲ, ದಾವಡಿಯವ್ರಿಗೂ ಯಾವುದೇ ರೀತಿ ಕಾಂಪ್ರಮೈಸ್ ಇಲ್ಲ. ಆ ರೀತಿಲಿ ಈ ವರ್ಷ ಇಷ್ಟು ವರ್ಷ 5 ವರ್ಷ ನಡ್ಸ್ಕೊಂಡ್ ಬರ್ತಾ ಇದಾರೆ. ಮುಂದೆ ಕೂಡ ನಡೆಸ್ಲಿ ಅಂತ ಕೇಳ್ಕೊಂತೀನಿ ಸರ್. ಇನ್ನ ಏನಾದ್ರು ಹೇಳಕ್ಕೆ ನಮ್ಮ Pigeon Pulse ಗೆ ಏನಾದ್ರು ಇದೆಯಾ ಸರ್ ನೀವು?
ಸರ್ ಏನೂ ಇಲ್ಲ ಸರ್, ಎಲ್ಲರೂ ನಮ್ಗೆ ಸಪೋರ್ಟ್ ಮಾಡ್ತಾವ್ರೆ.
ಹೌದು ಸರ್, ನೋಡಿದೆ ಇವತ್ತು ನಿಮ್ಮಲ್ಲಿ ಬಂದು.
ನಮ್ಮ ಅರ್ಷದ್ ಭಾಯ್ ಅವರು, ನಮ್ಮ ಅಣ್ಣ ಆಗ್ಲಿ, ನಮ್ಮ ಅರವಿಂದ, ನಮ್ಮೇನ್ ಜಾಕಿ ಇದ್ದಾನೆ ಯಶು, ನಮ್ ಶೌಕತ್ ಭಾಯ್, ಎಲ್ಲಾರು ಪ್ರತಿಯೊಬ್ರು ನಮ್ಗೆ ಪರಿಚಯ ಇರೋರು, ನಮ್ ದೋಸ್ತಿಗಳು ಎಲ್ಲಾರು ನಮ್ಗೆ ಸಪೋರ್ಟ್ ಮಾಡವ್ರೆ ಸರ್.
ಓಕೆ, ಹೌದು, ಓಕೆ ಓಕೆ,
ವರ್ಷ ವರ್ಷ ನಮ್ಗೆ ಈ ತರನೇ ಸಪೋರ್ಟ್ ಮಾಡ್ಬೇಕು ಅಂತ ಕೇಳ್ಕೊತಾ ಇದ್ದೀನಿ.
ಕೇಳ್ಕೊಂತಿದ್ದೀರಾ. ಇದೊಂದು ಒಳ್ಳೆ ವಿಚಾರ ಇದು ಸ್ನೇಹಿತರೆ. ನೋಡಿ, ಒಂದು ನಾನ್ ಮಾಡಿದೆ ಅಂತ ಅನ್ನೋ ಬರೋದಕ್ಕಿಂತ ನಾವೆಲ್ಲರೂ ಮಾಡಿದ್ರು ಅಂತ ಒಂದು ಹೇಳ್ಕೊಳ್ಳೋದಿದೆಯಲ್ಲ, ಅದು ಭಾರಿ ದೊಡ್ಡ ಗುಣ ಅಂತ ಹೇಳ್ಬೋದು. ಬನ್ನಿ ನಮ್ ನಂಬರ್ 1 ಶೋಕ್ದಾರನ್ನ ಮಾತಾಡ್ಸೋಣ, ಅವ್ರ ಟೂರ್ನಿಮೆಂಟ್ ಯಾವ ತರ ಮಾಡ್ತಾ ಇದಾರೆ, ಹೆಂಗ್ ಮಾಡ್ತಾ ಇದಾರೆ ಅಂದ್ಬಿಟ್ಟು. ಸರ್ ನಮಸ್ಕಾರ ಸರ್.
ಸರ್ ನಮಸ್ತೆ ಸರ್.
ಸರ್ ತಮ್ಮ ಹೆಸರು ಹೇಳ್ಬೇಕು ಅಂತ ಕೇಳ್ಕೊಂತೀವಿ.
ಸರ್ ನನ್ನ ಹೆಸರು ಸಾಗರ್ ಅಂದ್ಬಿಟ್ಟು.
ಸಾಗರ್. ಓಕೆ ಸರ್, ತಾವು ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಾ ಸರ್? ಈ
ಸರ್ ನಾನು 3 ವರ್ಷದಿಂದ ಅಕ್ಕಿ ಟೂರ್ನಮೆಂಟ್ ನಡೆಸ್ತಾ ಇದ್ದೀನಿ.
ಮೂರ್ ವರ್ಷದಿಂದ ನಡೆಸ್ತಾ ಇದ್ದೀರಾ.
ನಮಗೆ ಸರ್ ಸಾಯಿ ಸರ್ ತುಂಬಾ ಸಪೋರ್ಟ್ ಮಾಡ್ತಾ ಇದ್ದಾರೆ.
ಓಕೆ,
ಅವ್ರ ಮುಖಾಂತರನೇ ನಾವು ಎಲ್ಲ.
ಅಂದ್ರೆ ನಾನ್ ಕೇಳಿದ ಮಟ್ಟಿಗೆ ಏನಂತ ಹೇಳಿದ್ರೆ, ನೀವು 5 ವರ್ಷದಿಂದ ಶೋಕ್ ಅಂದ್ರೆ ಟೂರ್ನಿಮೆಂಟ್ ಅಂತ ಮಾಡಿದ್ರಿ, ಮಧ್ಯದಲ್ಲಿ ಒಂದು ಗ್ಯಾಪ್ ಕೊಟ್ಟಿದ್ರಿ.
ಸರ್ ಇಲ್ಲ, ನಾನು 3 ಇಯರ್ಸ್ ಇಂದ ಇಲ್ಲ ಸರ್, ಇಲ್ಲ 3 ಇಯರ್ಸ್ ಇಂದ ನಾನು ಮಾಡ್ತಾ ಇರೋದು ಕಂಟಿನ್ಯೂಸ್.
ನೀವು ಸ್ಟಾರ್ಟ್ ಅಪ್ ಮಾಡಿದ್ದೆ 3 ಇಯರ್ಸ್ ಇಂದಾನೆ.
ಹೌದು ಸರ್.
ಓಕೆ ಸರ್, <clears throat> ಇವಾಗ ನಿಮ್ಮ ಒಂದು ಟೂರ್ನಿಮೆಂಟ್ಗೆ ಎಷ್ಟು ಜನ ದಾವಡಿಯವರು ನಿಮ್ಗೆ?
ಸರ್ ನಮ್ಗೆ ಒಂದು 100 ಚಿಲ್ಲರೆ ನಮ್ದು.
ನಿಮ್ದು 100 ಚಿಲ್ಲರೆ ಕಟ್ಟಿದ್ರು, ಸೇರಿದ್ರು.
ಸರಿತು ಸರ್, 2ರಿಂದ 100 ಚಿಲ್ಲರೆ.
ಓಕೆ
ನಾವೊಂದು 3 ವರ್ಷದಿಂದ ಚೆನ್ನಾಗಿ ನಡೆಸ್ತಾ ಇದೀವಿ.
ಓಕೆ
ಯಾಕಂತಂದ್ರೆ ಸರ್ ನಮ್ದು ಮಂಡ್ಯ ಜಿಲ್ಲೆಗೆ ಸೇರ್ಕೊಳ್ಳುತ್ತೆ, ಮದ್ದೂರು ತಾಲೂಕು ಕೆಸ್ತೂರ್ ಅಂತ ಚಿಕ್ಕೂರು.
ಓಕೆ
ನಮ್ಗೆ ಈ ಕಡೆ ಮೈಸೂರು ಕಡೆಗೂ ಚಾನ್ಸ್ ಸಿಗಲ್ಲ, ಈ ಕಡೆ ಚನ್ನಪಟ್ಟಣ, ರಾಮನಗರ, ಬೆಂಗಳೂರು ಕಡೆಗೂ ಚಾನ್ಸ್ ಸಿಗ್ತಾ ಇರ್ಲಿಲ್ಲ.
okay
ಸೊ ನಾವೇನ್ ಮಾಡ್ದೋ, ನಾನು ಯೋಚನೆ ಮಾಡ್ಕೊಂಡು ಫಸ್ಟ್ ಸ್ಟಾರ್ಟಿಂಗ್ ಇಯರ್ ಒಂದು 25 ಜನಕ್ಕೆ ಅಂತ ಮಾಡಿದೆ.
okay okay
ಅದು ತುಂಬಾ ಚೆನ್ನಾಗಿ ನಡೀತು. 25 ಜನಕ್ಕೆ ಒಂದು ಏನು ಕೂಲಂಕುಷವಾಗಿ ಯಾವ್ದು ತೊಂದರೆ ಇರೋ ತರ ನಡೀತು.
okay
ಹಂಗಾಗಿ ನೆಕ್ಸ್ಟ್ ವರ್ಷ ಇನ್ನೂ ತುಂಬಾ ಜಾಸ್ತಿ ಜನ ಸೇರ್ಕೊಂಡ್ರು.
okay
ಹಾಗೆ ವರ್ಷ ವರ್ಷ ಬರ್ತಾ ಬರ್ತಾ ಜಾಸ್ತಿ ಜನ ಸೇರ್ಕೊಳ್ತಾ ಇದ್ರು.
okay
ಹಾಗಾಗಿ ನಾವು ಸಾಯಿ ಸರ್ ಎಲ್ಲ ಸೇರ್ಕೊಂಡು ನಮ್ಗೆ ನವೀದ್ ಸಾರು, ಹರ್ಷ ಸಾರು, ಸಾಯಿ ಸಾರು ಮತ್ತೆ ಸೌಕತ್ ಭೈ ಎಲ್ಲಾರು ತುಂಬಾ ಸಪೋರ್ಟ್ ಮಾಡ್ತಾ ಇದ್ರು. ಹೀಗಾಗಿ ನಾವು ಚೆನ್ನಾಗಿ ನಡ್ಸ್ಕೊಂಡ್ ಬರ್ತಾ ಇದೀವಿ ಸರ್.
ಓಕೆ. ಈ ವರ್ಷದ್ದು ನಿಮ್ಮ ಒಂದು ಟೂರ್ನಮೆಂಟ್ ಅಲ್ಲಿ ಈ 3 ವರ್ಷ ಸತತವಾಗಿ 3 ವರ್ಷ ಮೂರನೇ ವರ್ಷ ಕಾಲಿಟ್ಟಿದ್ದೀರಾ, ಇವಾಗ ಬರೋ ವರ್ಷ 4ನೇ ವರ್ಷ ಹೋಗ್ತೀರಾ.
ಎಲ್ಲ ಹೌದು ಸರ್, 4ನೇ ವರ್ಷ
ಈ ಒಂದು ವರ್ಷದಲ್ಲಿ ಹೈಯೆಸ್ಟ್ ನಿಮ್ಮ ಒಂದು ಟೂರ್ನಿಮೆಂಟ್ ಅಲ್ಲಿ ಆಡಿದಂತ ಅಕ್ಕಿ ಎಷ್ಟು ಅವರ್ ಸರ್?
ಸರ್. ಅದೇನೆ ಈ ವರ್ಷನೇ ಆಡ್ತು ಸರ್. 12 ಅವರ್ 48 ನಿಮಿಷ ಆಡ್ತು ಸರ್.
12 ಅವರ್ 48 ನಿಮಿಷ.
48 ನಿಮಿಷ ಆಡ್ತು.
ಅವರಿಗೆ ಮೊದಲನೇ ಬಹುಮಾನ ಕೂಡ ಕೊಟ್ರೆ, ನಾನು ಅದನ್ನ ಇಂಟರ್ವ್ಯೂ ಕೂಡ ಮಾಡಿದ್ದೀನಿ.
ಮೊದಲನೇ ಬಹುಮಾನ ಕೂಡ ಕೊಟ್ವಿ. ಹೌದು ಸರ್.
ಹೇಗಿತ್ತು ಸರ್ ಅಕ್ಕಿ ಆಟ?
ಸರ್ ತುಂಬಾ ಚೆನ್ನಾಗಿತ್ತು ಸರ್. ಒಳ್ಳೆ ಮಳೆ ಬಂದ್ರು ಗಾಳಿ ಬಂದ್ರು ಎಲ್ಲ ತುಂಬಾ ಚೆನ್ನಾಗಿ ಆಡ್ತು ಅಕ್ಕಿ.
ಅಂದ್ರೆ ಅವತ್ತೊಂದಿನ ಮಳೆ ಬಂದಿತ್ತು.
ಮಳೆನೂ ಬಂತು, ಅಕ್ಕಿ ಎಲ್ಲ ಚೆನ್ನಾಗಿ ಆಡ್ತು ಸರ್. ಒಳ್ಳೆ ಅಕ್ಕಿ.
ಓಕೆ,
12 ಅವರ್ 48 ನಿಮಿಷ ಇದೇ ಫಸ್ಟ್ ಟೈಮ್ ನಮ್ಮ ಟೂರ್ನಿಮೆಂಟ್ ಅಲ್ಲಿ.
ನಿಮ್ಮ ಒಂದು ಟೂರ್ನಿಮೆಂಟ್ ಭಾರತ್ ಟೂರ್ನಿಮೆಂಟ್ ಅಲ್ಲಿ ಬೈ ನಂಬರ್ 1 ಇದ್ರಲ್ಲಿ ಬೈ ಭಾರತ್ ಟೂರ್ನಮೆಂಟ್ ಅಲ್ಲಿ ಹೈಯೆಸ್ಟ್ ಆಡಿದಂತ ಅಕ್ಕಿ ಈ ವರ್ಷನ ಹೋದ ವರ್ಷನ ಯಾವ ವರ್ಷ ಆಡಿತ್ತು
ಹೌದು ಸರ್, ನಂಬರ್ 1 ಶಾಪ್
ಇದೇ ವರ್ಷ ಆಡಿದ್ ಸರ್ ನಮ್ಮ ಟೂರ್ನಿಮೆಂಟ್ಗೂ.
ನಿಮ್ ಟೂರ್ನಿಮೆಂಟ್? ಎಷ್ಟು ವರ್ಷ ಆಡಿತ್ತು ಬೈ?
ಮಾತ್ರ
ಎಷ್ಟು ಅವರು?
ಒಂದು 12 ಗಂಟೆ 48 ನಿಮಿಷನೇ ಆಡಿದ್ ನಮಗೂ.
Okay
ಆದ್ರೆ 4-5 ದಾಬಡಿಯಲ್ಲಿ ಬಹಳ ಚೆನ್ನಾಗ್ ಆಡ್ತು.
okay
ಒಂದು ನಮ್ ಕೋಟೆಯಲ್ಲಿ ಯೋಗ ಅವ್ರದ್ದು ಅಕ್ಕಿ ಚೆನ್ನಾಗ್ ಆಡ್ತು, ಒಂದ್ 2 ಸರಿ 11 ಗಂಟೆ ಚಿಲ್ಲರೆ ಆಡ್ತು.
okay
ಇನ್ನೊಂದು ಒಂದ ಸುಮಂತ್ ಅಂತ ಅವ್ರ ಹತ್ರ ಒಂದ್ 11 ಗಂಟೆ ಚಿಲ್ಲರೆ 2 ಅಕ್ಕಿ ಆಡ್ತು, 2 ಸರಿ ಆಡ್ತು, ಒಂದೇ ಅಕ್ಕಿ ಮಕ್ಷಿ.
okay okay
ಇನ್ನೊಂದು ಅವ್ರು ಕನಕಪುರ ಮತ್ತೆ ಮದೇಶ್ವರ ದಾಬಡಿ ಅಂತ ಅವರಲ್ಲೂ ಒಂದ್
ಹ್ಮ್ Male Mahadeshwara.
ಈ ಸಲ ತುಂಬಾ ಚೆನ್ನಾಗಿ ಆಡ್ತು ಸರ್, ಒಂದ್ ನಾಲ್ಕೈದು ಕಡೆ ಎಲ್ಲ
10.5 ಗಂಟೆ ಅಕ್ಕಿ ಆಡ್ತು.
Okay
ಹಾಕಿ ಲಾಂಗ್ ಟೈಮ್ ಆಡಿದ್ದು.
ಅದೇನೆ ಉದಯ ರಾಘು ಅಂತ ಇಪ್ಪಾಡಿ ಅವ್ರ ಹತ್ರ ಒಂದ್ 12 ಗಂಟೆ ಚಿಲ್ಲರೆ ಆಡ್ತು.
okay ಓಕೆ
ಅದ್ರಲ್ಲಿ ಕಲರ್ಗೂ ಅವರೇ ಫಸ್ಟ್ ಮಾಡ್ದವ್ರೆ, ಸಿಂಗಲ್ಗೆ ಇವಾಗ ಅವ್ರು ಫಸ್ಟ್ ಹೊಡೆದವ್ರೆ.
ಓಕೆ.
ಆದ್ರೆ ಬಹಳಷ್ಟು ಜನ ಚೆನ್ನಾಗ್ ಆಡ್ಸವ್ರೆ ಸರ್ ನಮ್ಮ ಟೂರ್ನಮೆಂಟ್, ಬಹಳ ಚೆನ್ನಾಗ್ ಆಡ್ಸವ್ರೆ
ಈ ವರ್ಷ ತುಂಬಾ ಚೆನ್ನಾಗಿ ನಿಮ್ಗೆ ಸ್ಯಾಟಿಸ್ಫ್ಯಾಕ್ಷನ್ ಇದೆ ಇವಾಗ. ಸರ್, ಇನ್ನೊಂದೇನಂತ ಹೇಳಿದ್ರೆ, ನಮ್ಮ Pigeon Pulse ಕಡೆಯಿಂದ ನಿಮ್ಮಿಬ್ಬರಿಗೂ ಸೇರಿ ಒಂದೇ ಒಂದು ಕ್ವಶನ್ ಕೇಳ್ತೀನಿ. ಏನಂತ ಹೇಳಿದ್ರೆ, ನಿಮ್ಮ ಇಬ್ರು ಬಾಂಧವ್ಯ ಹೀಗೆ ಇರ್ಲಿ, ಮುಂದೆ ಕೂಡ ಇದೇ ತರ ಸುಮಾರು ವರ್ಷಗಳ ಕಾಲ ಹೀಗೆ ನಡೆಸಿ ಅಂತ ಕೇಳ್ತೀನಿ. ಬಟ್ ನಿಮ್ಮಿಬ್ರು ಸೇರ್ಕೊಂಡು ನಿಮ್ಮದೊಂದು ಡ್ರೀಮ್ ಪ್ರಾಜೆಕ್ಟ್ ಅಂತ ಅಂದ್ರೆ ಒಂದು ಕನಸಿನ ಒಂದು ಇದು ಯಾವ ತರ ನಡೆಸ್ಬೇಕು ಅಂತಿದ್ದೀರಾ ಮುಂದಿನ ಟೂರ್ನಮೆಂಟ್ಗಳೆಲ್ಲ? ಏನಾದ್ರು ಒಂದು ಪ್ಲಾನ್ ಅಪ್ ಏನಾದ್ರು ಮಾಡಿದೀರಾ ಯಾವ ಮಟ್ಟದಲ್ಲಿ?
ಸರ್ ನಮ್ ಸಾಯಿ ಸರ್ ಮಾತಾಡ್ತಾರೆ ಸರ್.
ಯಾಕಂದ್ರೆ ಇವತ್ತು ಏನಂತ ಹೇಳಿದ್ರೆ, ಪ್ರತಿಯೊಬ್ರು ಹಳೆ ಶೋಕ್ದಾರರು ಕೇಳಿದ್ರೆ ಈ ನಮ್ಮ ಒಂದು ಪಾರಿವಾಳ ಒಂದು ಟೂರ್ನಮೆಂಟ್ ಅಂತ ಏನಿದೆ ಅದನ್ನ ಕ್ರೀಡಾ ಮಟ್ಟಕ್ಕೆ ಸೇರಿಸ್ಬೇಕು ಅನ್ನೋದು ಹಂಬಲ ಪ್ರತಿಯೊಬ್ರು ಸೀನಿಯರ್ ಮೋಸ್ಟ್ ಅಲ್ಲಿ ಇದೆ, ಆಯ್ತಾ? ಎಲ್ಲರಲ್ಲೂ ದೊಡ್ಡವರು ಯಾರೇ ಇದ್ ಮಾಡಿ ನೋಡಿ, ಇವಾಗ ಸ್ಟೇಜ್ ಅಲ್ಲಿ ಕೂಡ ಹೇಳಿದ್ರು ನಮ್ಮ ಇವರು, ಅದು ಏನಂತ ಹೇಳಿದ್ರೆ ನಮ್ಗೆ ಎಲ್ಲಾನು ಇವಾಗ ಒಂದು ಒಳ್ಳೆ ಕಾಂಟ್ಯಾಕ್ಟ್ ಇದೆ, ಆಯ್ತಾ? ಇದನ್ನ ಕ್ರೀಡಾ ಮಟ್ಟಕ್ಕೆ ತರಬೇಕು, ಒಳ್ಳೆ ರೀತಿ ಲಕ್ಕಿ ಬಿಡಿ.
ಹೌದು ಸರ್, ಹೌದು
ಈ ದಾವಡಿಯವರು ಆ ದಾವಡಿಯವರು ಕಿತ್ತಾಡೋದ್ ಬೇಡ, ಆಯ್ತಾ? ನಿಮ್ ದಾವಡಿಲಿ 10 ಅವರ್ ಇವಾಗ ಬಿಟ್ರು ನಾನು 10 ಅವರ್ 5 ನಿಮಿಷ ಬಿಡ್ತೀನಿ ಅನ್ನೋ ಒಂದು ಪೈಪೋಟಿ ಈ ಮಟ್ಟದಲ್ಲಿ ಇರ್ಲಿ, ದ್ವೇಷ ಮಟ್ಟದಲ್ಲಿ ಬೇಡ ಅಂತ ಹೇಳಿದ್ರು.
ಇರ್ಲಿ. ಹೌದು ಸರ್, ಕರೆಕ್ಟ್
ನಾನು ಹೇಳ್ತಾ ಇರೋದು ನಿಮ್ಮಿಬ್ರು ಸೇರ್ಕೊಂಡು ಏನಾದ್ರೂ ಒಂದು ಕನಸು ಅಂತ ಅಂದ್ರೆ ಹೇಳಿದ್ರೆ, ಇವಾಗ ಈ ಮಟ್ಟದಲ್ಲಿ ನಾವು ಒಂದು ರಾಷ್ಟ್ರ ಮಟ್ಟದಲ್ಲಿ ಏನಾದ್ರೂ ಮುಂದಿನ ದಿನಗಳಲ್ಲಿ ಒಂದು ಒಳ್ಳೇದಾಗ್ಲಿ, ಆ ರೀತಿಲಿ ಏನಾದ್ರೂ ಒಂದು ಟೂರ್ನಮೆಂಟ್ ನಡೆಸ್ಬೇಕು ಅಂತ ಏನಾದ್ರು ಒಂದು ಏಮ್ ಏನಾದ್ರು ಇಟ್ಕೊಂಡಿದ್ದೀರಾ ಅಂತ
ಸರ್.
ಸರ್. ದೇವ್ರು ಒಳ್ಳೇದ್ ಮಾಡಿದ್ರೆ ಮಾಡೋಣ ಸರ್. ಅದೊಂದು ನಮ್
ಹೇಳಿ.
ಇದು ಜಾಸ್ತಿ ದೂರ ಕೊಡಕ್ಕಾಗಲ್ಲ ಸರ್ ಇದು.
ಸಾಯಿ ಸರ್ ಮಾತಾಡ್ತಾರ.
ಓಕೆ
ಯಾಕಂದ್ರೆ ರೆಫ್ರಿಗಳು ಇವಾಗ ಇಲ್ಲಿ ಸೇರಿರೋ ಪಾರ್ಟಿಗಳಿರ್ತವೆ, ಅಲ್ಲಿ ಹೋಗಕ್ಕಾಗಲ್ಲ ಜಾಸ್ತಿ ದೂರ.
ಓಕೆ ಓಕೆ
ಒಂದು 50 ಕಿಲೋಮೀಟರ್ 60 ಕಿಲೋಮೀಟರ್ ದೂರ ಹೋದ್ರೆ ಅವ್ರಿಗೆ ಏನು ಗೊತ್ತಾಗಲ್ಲ.
ಓಕೆ
ಯಾಕಂದ್ರೆ ಒಂದ್ ಸ್ವಲ್ಪ ಹತ್ರ ಹತ್ರ ಕೊಟ್ರೆ ನಮ್ಗೆ ಇಲ್ಲಿ ಹೋಗಿ ನೋಡಕ್ಕೆ ಇಷ್ಟ ಅನುಕೂಲ ಆಗಿರ್ತದೆ.
ಓಕೆ
ಹೌದು,
ಇವಾಗ ರಾಮನಗರ ಐತೆ, ಕನಕಪುರ ಐತೆ, ಬಿಡದಿ, ಅಷ್ಟು ಜಾಸ್ತಿ ದೂರ ಕೊಟ್ರೆ ಏನಾಯ್ತದೆ, ಇಲ್ಲಿ ಆಡಿಸಿದವ್ರಿಗೆ ಅಲ್ಲಿ ಹೋಗಕ್ಕಾಗಲ್ಲ.
ಓಕೆ ಹ್ಮ್
ಫಾಲೋ ಅಪ್ ಮಾಡೋಕ್ಕಾಗಲ್ಲ ಸರ್.
ಇನ್ನೊಂದು ಏನಾಯ್ತದೆ ಅಂದ್ರೆ, ಇಲ್ಲಿ ರಾಮನಗರದಲ್ಲಿ 2 ಕಡೆ ಜಾಸ್ತಿ ಶಿಖರ, ಕೆಲವು ಕಡೆ ಏನಿರ್ತದೆ ಶಿಖರಗಳ ಕಾಟ ಕಮ್ಮಿ ಇರುತ್ತೆ, ಒಂದ್ ಕಡೆ ಆಡಿಸ್ಬಿಡ್ತಾರೆ.
ಓಕೆ ಓಕೆ ಓಕೆ
ಇಲ್ಲಿ ಎಲ್ಲ 5-6 ಗಂಟೆ 4 ಗಂಟೆಗೆ ಪಾಪ ಕಷ್ಟ ಬೀಳ್ತಾ ಇರ್ತಾರೆ.
okay
ಅದಕ್ಕೋಸ್ಕರ ನಾವೇನ್ ಮಾಡ್ತೀವಿ, ಈ ಸರಿ ರಾಮನಗರ ಚನ್ನಪಟ್ಟಣಕ್ಕೆ ಒಂದು ಟೂರ್ನಮೆಂಟ್ ಮಾಡಿ ಇಡೀ ಬೇರೆ ಇದಕ್ಕೆಲ್ಲ ದೂರ ಇರೋದಕ್ಕೆಲ್ಲ ಒಂದು ಟೂರ್ನಮೆಂಟ್ ಮಾಡುವ ಅಂತ ಒಂದು ಐಡಿಯಾ ಮಾಡಿದ್ವಿ.
ಓಕೆ ಓಕೆ
ಯಾಕಂದ್ರೆ ಎಲ್ಲಾರು ದೂರ ದೂರ ಇದ್ದಾರೆ ಅವರು, ಒಂದ್ ಸ್ವಲ್ಪ ಇದು ಜಾಸ್ತಿ ಮಾಡಿಬಿಟ್ಟು ಒಂದ್ ಸ್ವಲ್ಪ ಮಾಡುವ ಅಂತ ಇದ್ದೀನಿ ಸರ್.
okay okay ಓಕೆ. ಈ ತರದೊಂದು ಇದು ಇಟ್ಕೊಂಡಿದ್ದೀರಾ, ಕನ್ಸು ಇಟ್ಕೊಂಡಿದ್ದೀರಾ.
ಮತ್ ಇನ್ನೊಂದೇನಂತ ಹೇಳಿದ್ರೆ, ನಾನು ಇಬ್ರಿಗೂ ಸೇರೆ ಕೇಳ್ತಾ ಇರೋದು, ಇವತ್ತು ಏನು ನೀವು ಟ್ರೋಫಿಗಳು ಕೊಟ್ರಿ, ಪ್ಲಸ್ ಕ್ಯಾಶ್ ಪ್ರೈಸ್ ಕೊಟ್ರಿ, ಎಲ್ಲಾ ಕೊಟ್ರಿ. ನಾನು ಹೇಳ್ತಾ ಇರೋದು ಮುಂದಿನ ದಿನಗಳಲ್ಲಿ ದೊಡ್ಡ ಮಟ್ಟದಲ್ಲಿ ಏನಾದ್ರೂ ಬಹುಮಾನ ಕೊಟ್ರೆ, ಏನಕ್ಕೆ ಈ ಮಾತು ಹೇಳ್ತಾ ಇದೀನಿ ಅಂತ ಹೇಳಿದ್ರೆ, ಮುಂಬರೋ ಅಂತವ್ರು ಇವಾಗ ಥರ್ಡ್ ಪ್ಲೇಸ್ ಅಲ್ಲಿ ಇದ್ರು, ಫಿಫ್ತ್ ಪ್ಲೇಸ್ ಅಲ್ಲಿ ಇದ್ರು, ಸಿಕ್ಸ್ ಪ್ಲೇಸ್ ಅಲ್ಲಿ ಇದ್ರು, ಅವ್ರಿಗೊಂದು ಹುಮ್ಮಸ್ ಬರುತ್ತೆ, ಏನಪ್ಪಾ ಇದು ಬುಲೆಟ್ ಗಾಡಿ ತಗೊಂಡ್ ಕೊಟ್ಬಿಟ್ರು ಮೊದಲನೇ ಪ್ರೈಸು.
ಹೌದು ಸರ್.
ಇವಾಗ ಆಲ್ರೆಡಿ ನಮ್ಮ ಒಬ್ರು ನಿಮ್ಮ ಸ್ಟೇಜ್ ಮೇಲೆ ಒಬ್ರನ್ನ ಕರ್ಸಿದ್ರಿ, ಅವರು ಹೋದ್ ವಾರ ಬಂದ್ಬಿಟ್ಟು ಗೋಲ್ಡ್ ಚೈನ್ ಕೊಟ್ರು. ಏನಾಗುತ್ತೆ ಇದೆಲ್ಲ ಏನಂತ ಹೇಳಿದ್ರೆ, ಹಿಂದೆ ಇದ್ದಂತವ್ರು ಅಂದ್ರೆ 5-6 ಪ್ರೈಸ್ ಅಲ್ಲಿ ಇದ್ದಂತವ್ರು ನೆಕ್ಸ್ಟ್ ನಾನು ಅಕ್ಕಿ ಫಸ್ಟ್ ಪ್ಲೇಸ್ ಅಲ್ಲಿ ಬರ್ಬೇಕು ಅನ್ನೋ ಒಂದು ಆಸೆ ಇಟ್ಕೊಂಡಿರ್ತಾರೆ.
ಒಂದು ಇನ್ಸ್ಪಿರೇಷನ್ ಆಗುತ್ತೆ. ಹೌದು
ಆ ತರದಲ್ಲಿ ಏನಾದ್ರು ನಿಮ್ದು ಏನಾದ್ರು ಕನ್ಸು ಏನಾದ್ರು ಇಟ್ಕೊಂಡಿದ್ದೀರಾ ಅಂತ ನಾನು ಕೇಳ್ತಾ ಇರೋದು.
ಸರ್. ಅದೇ ಸರ್, ಮುಂದಿನ ದಿನಗಳಲ್ಲಿ ನಾನ್ ಮಾಡ್ಬೇಕು ಅಂತ ಇದ್ದೀನಿ.
ಓಕೆ,
ಸ್ವಲ್ಪ ಈಗ ಸ್ವಲ್ಪ ಸ್ವಲ್ಪ ನಾವೇನಂದ್ರೆ ಸರ್, ಇಲ್ಲಿ ಲೆವೆಲ್ಗೆ ನಾವು ಹಳ್ಳಿಯಲ್ಲಿ ಮಾಡ್ತಾ ಇರೋದ್ರಿಂದ ಸ್ವಲ್ಪ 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 ಹೋಗ್ತಾ ಆಮೇಲೆ ಸ್ವಲ್ಪ ಇನ್ನೊಂದು ನಂದು ಒಂದ್ 10 ವರ್ಷ, 7-8 ವರ್ಷ ಇದು ನಾನು ಬಿಡಲ್ಲ ಈ ಶೋಕು, ಲೈಫ್ ಲಾಂಗ್ ಮಾಡೋಣ ಅಂತಿದ್ದೀನಿ.
ಹೌದು, ಅಲ್ಲ ಸಂತೋಷ. ಹೌದು ಹೌದು, ಮೇಲ್ ನಿಧಾನಕ್ಕೆ. ಓಕೆ,
ಹಂಗಾಗಿ ಸ್ವಲ್ಪ ಮುಂದೆ ಮುಂದೆ ಹೋಗ್ತಾ ಇಂಪ್ರೂವ್ಮೆಂಟ್ ಆಗ್ತಾ ನಾನು ಸರ್ ಎಲ್ಲ ಮಾಡ್ತೀನಿ.
ಓಕೆ.
ಗಾಡಿ, ಚೈನ್, ಗೋಲ್ಡು.
ನಾನು ಏನಕ್ಕೆ ಕೇಳಿದೆ ಅಂತ ಹೇಳಿದ್ರೆ ಸ್ನೇಹಿತರೆ, ಇದು ಏನಂತ ಹೇಳಿದ್ರೆ ಒಬ್ರಿಗೆ ಒಂದು ಶೋಕ್ದಾರಿಗೆ ಒಂದು ಹುಮ್ಮಸ್ ಅಂತ ತರಬೇಕಾಗತ್ತೆ. ಅಂದ್ರೆ ಇವಾಗ ಫಸ್ಟ್ ಪ್ರೈಸ್ ತಗೊಂಡು ಬುಲೆಟ್ ಗಾಡಿ ತಗೊಂಡಂತ ಒಂದು ಮೊದಲನೇ ಪ್ರೈಸ್ ಕೊಟ್ಟಾಗ ಎರಡನೇವ್ರು ಏನ್ ಮಾಡ್ತಾರೆ, ಆ ಪ್ರೈಸ್ ನನಗೆ ಬರ್ಬೇಕು ನೆಕ್ಸ್ಟ್ ಇಯರ್. ಯಾಕಂದ್ರೆ ಆಲ್ರೆಡಿ ಆಲ್ಮೋಸ್ಟ್ ಎಲ್ಲಾರು ಏನ್ ಮಾಡಿರ್ತಾರೆ ಅಂದ್ರೆ ಟೂರ್ನಮೆಂಟ್ ನಡೆಸೋರು ಪ್ರೈಸ್ ಅನೌನ್ಸ್ಮೆಂಟ್ ಅಂತೂ ಮಾಡಿರ್ತಾರೆ. ಆ ಟೈಮಲ್ಲಿ ಏನಂತ ಹೇಳಿದ್ರೆ ಅವ್ರಿಗೆ ಒಂದು ಫಿಫ್ತ್ ಪ್ಲೇಸ್ ಅಲ್ಲಿ ಇದ್ದವ್ರಿಗೆ ನಾನು ಮೊದಲನೇ ಪ್ರೈಸ್ ಬರ್ಬೇಕು ಅನ್ನೋ ಹುಮ್ಮಸ್ಸು.
ಹೌದು, ಹುಮ್ಮಸ್ ಬರುತ್ತೆ
ಅವಾಗ ಏನಾಗುತ್ತೆ ಅಂತ ಹೇಳಿದ್ರೆ ಪ್ರತಿಯೊಬ್ರು ಶೋಕ್ದಾರರಿಗೂ ಒಂದು ಛಲ ಅಂತ ಬರುತ್ತೆ, ಒಂದು ಹಠ ಅಂತ ಬರುತ್ತೆ ಅಂತ ನಾನು ಕೇಳ್ತಾ ಇರೋದು ಅಷ್ಟೇ.
ಬರುತ್ತೆ ಸರ್. ಹೌದು ಸರ್, ಮಾಡೋಣ ಮುಂದೆ
ಅದಕ್ಕೋಸ್ಕರ ನಿಮ್ಮದು ಒಂದು ಯಾವ ತರ ಇಟ್ಕೊಂಡಿದ್ದೀರಾ ಅಂತ.
ಸರ್. ಅದನ್ನೇ ಸರ್ ಫ್ಯೂಚರ್ ಅಲ್ಲಿ ಮಾಡ್ಲೇಬೇಕು ಸರ್ ಅದೆಲ್ಲ.
ಓಕೆ
ಯಾಕಂತಂದ್ರೆ ಸೋಕಿ ಬೆಳಿಬೇಕು ಅಂತಂದ್ರೆ ನಾವು ಸ್ವಲ್ಪ ಕೊಡೋದನ್ನ ಜಾಸ್ತಿ ಮಾಡ್ಬೇಕು.
ಓಕೆ
ಕೊಡೋದನ್ನ ಅಂತಂದ್ರೆ ಎಂಟ್ರಿ ಫೀಸ್ ನಾವು ಸ್ವಲ್ಪ ಜಾಸ್ತಿ ಮಾಡಿ ಜನಗಳನ್ನ ಸೇರಿಸಿ, ಜಾಸ್ತಿ ಜನ ಸೇರಿಸಿ, ಮತ್ತೆ ದೊಡ್ಡ ದೊಡ್ಡದೆಲ್ಲ ಕೊಟ್ರೆ ಬಹುಮಾನಗಳನ್ನ ಅವ್ರಿಗೇನ್ ಮಾಡ್ತಾರೆ, ಸ್ವಲ್ಪ ಇನ್ನೂ ಇಂಟ್ರೆಸ್ಟ್ ಜಾಸ್ತಿ ಬರುತ್ತೆ.
ಓಕೆ, ಹೌದು ಹೌದು ಹೌದು
ಶೋಕಿ ಅವ್ರಿಗೆ ನಾವು ಬಿಡ್ಬೇಕು, ಅವ್ನ್ ಬಿಟ್ಟಿದ್ದಾನೆ ನಾವು ಬಿಡ್ಲೇಬೇಕು ಅನ್ನೋದೊಂದು ಚಾಲೆಂಜ್ ಬರುತ್ತೆ.
ಹೌದು
ಚಾಲೆಂಜ್ ಅಂತ ಅಂದ್ರೆ ಜಗಳ ತರ ಚಾಲೆಂಜ್ ಅಲ್ಲ, ಅದೊಂದು ಕ್ರೇಜ್ ತರ ಚಾಲೆಂಜ್ ಬರ್ಬೇಕು, ಬರುತ್ತೆ.
ಹೌದು ಹೌದು,
ಆತರ ಮಾಡೋಣ ಅಂತ ನಮ್ದು ಫ್ಯೂಚರ್ ಪ್ಲಾನ್ ಇದೆ ಸರ್.
ಹೆಲ್ತಿಯಾಗಿ ಚಾಲೆಂಜ್ ಇರ್ಲಿ ಅಂತ ಅಷ್ಟೇ.
ಹೌದು sir, healthy.
Okay, thank you sir, ನೀವು ಇದು ಮಾಡಿದ್ದಕ್ಕೆ.
Thank you sir. Okay.
By, ಬೆಳಿಗ್ಗೆಯಿಂದ ಇದು ಟೂರ್ನಿಮೆಂಟ್ಗೆ ನೀವು ಓಡಾಡ್ತಾ ಇದ್ದೀರಾ, ತುಂಬಾನೇ ಇದು ಮಾಡ್ತಾ ಇದ್ದೀರಾ, ಮೈಕಲ್ಲೆಲ್ಲ ಅನೌನ್ಸ್ಮೆಂಟ್ ಎಲ್ಲ ಮಾಡಿದ್ದೀರಾ.
ಹೌದು ಸರ್.
ಇವತ್ತು ಎರಡು ಒಂದು ಟೂರ್ನಿಮೆಂಟ್ ಸೇರಿ ಒಂದೇ ಜಾಗದಲ್ಲಿ ಒಂದೇ ಬಹುಮಾನ ವಿತರಣೆ ಮಾಡ್ತಾ ಬರ್ತಾ ಇದ್ದಾರೆ. ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನ್ ಬೈ?
ಸರ್, ನನ್ನ ಅಭಿಪ್ರಾಯ ನೋಡಿ ಸರ್, ನಾನು ಏನ್ ಹೇಳಕ್ ಇಷ್ಟಪಡ್ತೀನಿ ಅಂತ ಹೇಳಿದ್ರೆ, ನೋಡಿ, ಅಕ್ಕಿ ಶೋಕಿಲ್ಲಿ ಜಾತಿ ಭೇದ ಭಾವ ಅನ್ನೋದಿಲ್ಲ ಸರ್.
ಯಾವ್ದು ಇಲ್ಲ.
ಯಾಕಂದ್ರೆ ಅದಕ್ಕೆ ಒಂದು ಮುಖ್ಯವಾದ ಉದಾಹರಣೆ ಅಂತ ಹೇಳಿದ್ರೆ ನಮ್ಮ ಸಾಗರ್ ಅವರು ಮತ್ತೆ ಶಾಹಿದ್ ಅವರು, ಇದು ರಾಮ್ ರಹೀಂ ಟೂರ್ನಿಮೆಂಟ್ ಅಂತಾನು ಹೇಳಕ್ ಇಷ್ಟಪಡ್ತೀನಿ ನಾನು.
ಓಕೆ ಓಕೆ, ಒಳ್ಳೇದು, ಸಂತೋಷ.
ಈ ತರ ಜೊತೆಯಲ್ಲಿ ಗೂಡಿ ಒಂದು ಒಗ್ಗಟ್ಟಾಗಿ ಒಂದು ಟೂರ್ನಿಮೆಂಟ್ ನಡೆಸ್ತಾ ಇದಾರೆ, ಅದೇ ಒಂದು ಸಂತೋಷ.
ಓಕೆ, ಹೌದು
ಮತ್ತೆ ಇನ್ನೊಂದೇನಂತ ಹೇಳಿದ್ರೆ ನೋಡಿ, ಒಂದ್ ಪ್ರತಿ ಊರಲ್ಲೂ ಒಂದು ಟೂರ್ನಿಮೆಂಟ್ ಅಂತ ಇರ್ಬೇಕು ಸರ್.
ಹೌದು
ಯಾಕಂತ ಹೇಳಿದ್ರೆ ನೋಡಿ, ಒಂದು ಯಾವ್ದೋ ಒಂದು ಮಧ್ಯದಲ್ಲಿ ಊರಲ್ಲಿ ಎಷ್ಟೋ ಜನ ಶೋಕ್ದಾರಗಳಿರ್ತಾರೆ, ಅವ್ರಿಗೆ ಈ ಕಡೆಯಿಂದನೂ ಚಾನ್ಸ್ ಸಿಗಲ್ಲ, ಆ ಕಡೆಯಿಂದನೂ ಚಾನ್ಸ್ ಸಿಗಲ್ಲ.
ಹೌದು ಹೌದು,
ಹಾಗಾಗಿ ಇನ್ನೂ ಬಹಳಷ್ಟು ಊರುಗಳಲ್ಲಿ ಎಷ್ಟೋ ಒಂದು ಊರಲ್ಲಿ ಟೂರ್ನಿಮೆಂಟ್ಗಳಿಲ್ಲ, ಅವ್ರಿಗೆ ಎಲ್ಲಿಂದಾನು ಚಾನ್ಸ್ ಸಿಗಲ್ಲ, ಸುಮ್ನೆ ಒಂದು ಶೋಕಿಗಂತ ಅಕ್ಕಿ ಸಾಕೋತಾರೆ.
ಓಕೆ, ಸರಿ,
ಆತರ ಒಂದ್ ಪ್ರತಿ ಒಂದು ಊರಲ್ಲೂ ಒಂದೊಂದು ಚಿಕ್ಕದಾಗಿ ಒಂದು ಟೂರ್ನಿಮೆಂಟ್ ಇದ್ರು ನಾಲ್ಕು ಜನ ಶೋಕಿ ಮಾಡೋದಕ್ಕೂ ಅವ್ರಿಗೆ ಒಂದು ಲಾಭ ಅಂತ ಸಿಗುತ್ತೆ. ಅದ್ರಲ್ಲಿ ಒಂದು ಶೋಕಿ ಮಾಡಿದಕ್ಕೂ ಅವರು ಒಂದು ಪ್ರಯೋಜನ ಆಗುತ್ತೆ ಸರ್.
ಹೌದು ಹೌದು, ಒಂದು ಅರ್ಥ ಇರುತ್ತೆ ಅಂತ ನೀವು ಹೇಳೋದು.
ಹೌದು ಹೌದು ಸರ್.
ಓಕೆ, ಇವಾಗ ಇವತ್ತು ನೋಡಿದ್ರಿ, ಇವತ್ತು ಯಾವ ತರ ನಡೀತು ಬೈ ಇವತ್ತು?
ಬಹಳ
ಅಂದ್ರೆ ಇವ್ರದ್ದು ಇವಾಗ ಭಾರತ್ ಆಗ್ಬೋದು, ನಂಬರ್ 1 pigeon ಆಗ್ಬೋದು, ಇವರಿಬ್ಬರು ಸಮಾಗಮದಲ್ಲಿ ಇವತ್ತೊಂದು ಪ್ರೋಗ್ರಾಮ್ ನಡೀತು, ಅದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ?
ಸರ್ ನೋಡಿ, ಚನ್ನಪಟ್ಟಣದಲ್ಲಿ ಆಲ್ಮೋಸ್ಟ್ ಒಂದು 4 ಟೂರ್ನಿಮೆಂಟ್ ನಡೀತಾ ಇದಾವೆ.
Okay okay
ಒಂದು ಟಾಪ್ ಆಫ್ ಒನ್, ಒಂದು royal pigeon tournament, ಒಂದು ನಂಬರ್ 1 Shokdar ಟೂರ್ನಿಮೆಂಟ್, ಹಾಗೆ ಒಂದು ನಮ್ಮ ಶಾಹಿದವ್ರದ್ದು ಭಾರತ್ ಟೂರ್ನಿಮೆಂಟ್. ಪ್ರತಿ ಒಂದು ಟೂರ್ನಿಮೆಂಟ್ಗೂ ನಮ್ಗೆ ಕರೀತಾರೆ, ನಮ್ಗೆ ಜೊತೆಲಿ ಒಂದೇ ಸಹಕರಿಸ್ತಾರೆ, ನಮ್ಗೆ ನಮ್ಮ ಅಣ್ಣ ತಮ್ಮದಿರ್ತಾರ, ಫ್ರೆಂಡ್ ಸರ್ಕಲ್ ಹಾಗೆ ಇದೆ.
okay okay okay
ಪ್ರತಿ ಒಂದು ಟೂರ್ನಿಮೆಂಟ್ಗೂ ನಾವು ನಮ್ಮ ಟೂರ್ನಿಮೆಂಟ್ ತರ ಓಡಾಡ್ತೀವಿ. ಇವ್ರಿಗೆ ಇವ್ರ ಒಂದು ಟೀಮಿಂದ ಒಂದು ಪ್ರತಿ ಒಂದು ಟೂರ್ನಿಮೆಂಟ್ಗೂ ಅವ್ರವ್ರ ಟೀಮಿಂದ ಬೆಂಬಲ ಇದೆ ಸರ್.
ಓಕೆ ಅಷ್ಟು ಹೇಳಕ್ಕೆ.
ಯಾಕಂದ್ರೆ ಈಗ ಯಾರಿಗೇನು ಲಾಭ ಇಲ್ಲ ಸರ್.
Okay
ಏನಂತ ಹೇಳಿದ್ರೆ 4 ಜನ ಶೋಕಿ ಮಾಡ್ತಾರೆ, 4 ಜನ ಶೋಕಿ ಮಾಡೋದಕ್ಕೆ ಅವ್ರಿಗೊಂದು ಪ್ರಯೋಜನ ಆಗ್ಲಿ, ಶೋಕಿಗೆ ಅಂತ ಒಂದು ಅರ್ಥ ಸಿಕ್ಲಿ ಅಂತ ಒಂದು ಟೂರ್ನಿಮೆಂಟ್ ನಡ್ಸ್ಕೊಂಡು ಹೋಗ್ತಾ ಇದಾರೆ.
okay
ಮತ್ತೆ ನೋಡಿ, ಇದೇ ಒಂದು ರತ್ನ ಮಹಲಲ್ಲೇ ಪ್ರತಿಯೊಂದು ಈ ಊರಿಂದ ಒಂದು ಟೂರ್ನಿಮೆಂಟ್, ಪ್ರತಿಯೊಂದು ಫಂಕ್ಷನ್ ಸಹ ಇದೇ ಫಂಕ್ಷನ್ ಹಾಲಲ್ಲಿ ಆಗುತ್ತೆ.
okay
ಇದೇ ಒಂದು ಫಂಕ್ಷನ್ ಹಾಲಲ್ಲಿ ಆಗುತ್ತೆ.
okay thank you bye, ಇಷ್ಟೊತ್ತರೆಗೂ ನಿಮ್ ಸಮಯ ಕೊಟ್ಟಿದ್ದು. ಸ್ನೇಹಿತರೆ, ಇನ್ನೊಬ್ರು ಶೋಕ್ದಾರರು ಪ್ಲಸ್ ಒಂದು ಟೂರ್ನಮೆಂಟ್ ಆರ್ಗನೈಸರ್ ಚನ್ನಪಟ್ಟಣದವರು, ಅವ್ರನ್ನ ಇಂಟ್ರೊಡ್ಯೂಸ್ ಮಾಡ್ಕೊಳ್ಳೋಣ. ಬೈ, ತಮ್ಮನ್ನ ಇಂಟ್ರೊಡ್ಯೂಸ್ ಮಾಡ್ಕೊಡ್ಬೇಕು ಅಂತ ಕೇಳ್ಕೊಂತೀನಿ ನಾನು.
ಸರ್, ನನ್ನ ಹೆಸರು ನವೀದ್ ಅಹಮದ್.
ನವೀದ್ ಅಹಮದ್.
ನಾವು ರಾಯಲ್ pigeon ಟೂರ್ನಮೆಂಟು ನಡೆಸ್ತೀವಿ.
ಓಕೆ
ಒಂದು 15 ವರ್ಷದಿಂದ ನಡ್ಸ್ಕೊ ಬರ್ತಾ ಇದ್ದೀವಿ.
ಓಕೆ
ಇನ್ನು ಮುಂದೆನೂ ನಡ್ಸ್ಕೊ ಹೋಗುವ ಅಂತ ಇದ್ದೀವಿ.
ಅನ್ಕೊಂಡಿದ್ರ. ಈ ರಾಯಲ್ pigeon ಟೂರ್ನಿಮೆಂಟು ಸ್ಟಾರ್ಟಪ್ ಯಾವ ತರ ಆಯ್ತು ಸರ್?
ಸರ್, ನಮ್ಮದು ಕ್ರಿಕೆಟ್ ಟೀಮ್ ಇತ್ತು, ರಾಯಲ್ ಕ್ರಿಕೆಟ್ ಟೀಮು.
ಓಕೆ.
ಅದಕ್ಕೋಸ್ಕರ ನಾವು ಒಂದು ಹೆಸರು ಸ್ಟಾರ್ಟ್ ಮಾಡುವ ಅಂದ್ಬಿಟ್ಟು ಒಂದು 15-16 ವರ್ಷ ಮುಂಚೆ ಒಂದು ಟೂರ್ನಮೆಂಟ್ ಓಪನ್ ಮಾಡ್ದು.
ಹ್ಮ್ ಹ್ಮ್ ಓಕೆ.
ಅವಾಗ ಒಂದು 15 ಜನ 1,000 ರೂಪಾಯಿ ಟೂರ್ನಮೆಂಟು ಸ್ಟಾರ್ಟ್ ಮಾಡ್ದು.
ಹ್ಮ್ ಓಕೆ ಓಕೆ ಓಕೆ
ಚೆನ್ನಾಗಿ ಕಾಣ್ತು. ಮುಂದೆ ಹಂಗೆ ನಡ್ಸ್ಕೊ ಹೋಗುವ ಅಂತ ನಡ್ಸ್ಕೊ ಬರ್ತಾ ಇದ್ವು. ಈ ಲಾಕ್ಡೌನಲ್ಲಿ ಒಂದು 2-3 ವರ್ಷ ನಿಲ್ಲಿಸ್ಬಿಟ್ಟಿದ್ದು.
ನಿಲ್ಲಿಸಿದ್ರಿ ಲಾಕ್ಡೌನ್ ಅಲ್ಲಿ.
ಇವಾಗ ಮುಂದೆ ನಡ್ಸ್ಕೊ ಹೋಗ್ತಾ ಇದ್ದೀವಿ.
ಬೈ, ಈ ರಾಯಲ್ pigeon ಟೂರ್ನಮೆಂಟು ಆಯ್ತಾ, ಚನ್ನಪಟ್ಟಣದಲ್ಲಿ ಸ್ಟಾರ್ಟ್ ಆಯ್ತಲ್ಲ, ಅವತ್ತಿನ ಟೈಮಲ್ಲಿ ನಿಮ್ ಜೊತೆಲಿದ್ದಿ ನಿಮ್ಗೆ ಸಹಕಾರ ಕೊಟ್ಟಂತವ್ರು ಯಾರ್ಯಾರು ಬೈ?
ಸಹಕಾರ ಜಾಸ್ತಿ ಎಲ್ಲ ನಮ್ಮ ಚನ್ನಪಟ್ಟಣದವ್ರೆ.
ಓಕೆ.
ಎಲ್ಲ ಎಲ್ಲ ಇದ್ದಾರೆ.
ಹ್ಮ್ ಹ್ಮ್ ಓಕೆ
ಯೋಗಿ, ಯೋಗ ಮತ್ತು ಹರ್ಷದ್ ಬೈ, ನಮ್ಮ ತಮ್ಮ ಇದ್ದಾನೆ, ನಮ್ಮ ಅಣ್ಣ ಇದ್ದಾರೆ, ಎಲ್ಲ ಸಹಕರಿಸಿದ್ರು.
ಓಕೆ ಓಕೆ.
ಸದ್ಯಕ್ಕೆ ಇಷ್ಟಿರಲಿ.
ಯಾಕಂದ್ರೆ ಎಲ್ಲಾ ಸಹಕಾರದಿಂದ ಇವತ್ತು 15 ವರ್ಷ ಪೂರೈಸಿದೆ ಅದು. ಓಕೆ, ನಿಮ್ಮ ಒಂದು ಈ ಒಂದು 15 ವರ್ಷ ಟೂರ್ನಿಮೆಂಟ್ ಜರ್ನಿ ನಾನು ಹೇಳ್ತಾ ಇರೋದು, ನಿಮ್ಮ ಶೋಕ್ದಾರ ಜರ್ನಿ ಅಲ್ಲ, ನಿಮ್ಮ ಒಂದು ಟೂರ್ನಿಮೆಂಟ್ ಜರ್ನಿ 15 ವರ್ಷದ ಟೂರ್ನಿಮೆಂಟ್ ಅಲ್ಲಿ ಒಂದು ಅಂದ್ರೆ ತುಂಬಾ ಲಾಂಗ್ ಟೈಮ್ ಆಡಿದಂತ ಅಕ್ಕಿ ಯಾವುದು ಬೈ? ಎಷ್ಟು ಅವರ್ ಆಡಿತದು?
ನಮ್ಮ ಟೂರ್ನಮೆಂಟಲ್ಲಿ ಜಾಸ್ತಿ ಹೈಯೆಸ್ಟ್ ಅಂದರೆ 11 ಗಂಟೆ 32 ನಿಮಿಷ.
ನಿಮ್ಮ ಒಂದು 15 ವರ್ಷದ ಟೂರ್ನಿಮೆಂಟ್ ಅಲ್ಲಿ 11 ಗಂಟೆ 32 ನಿಮಿಷ ಯಾವ ಅಕ್ಕಿ ಆಡಿತು ಬೈ ಅದು?
32. ಸಬ್ಜಾ ಸಬ್ಜಾ ಅದು.
ಸಬ್ಜಾ ಆಡಿತ್ತು ಅವತ್ತು. ಓಕೆ, ಇವತ್ತು ನೀವು ಏನು ಪ್ರೈಸ್ ಡಿಸ್ಟ್ರಿಬ್ಯೂಷನ್ ಅಂತ ಮಾಡ್ತಾ ಇದ್ದೀರಾ? ಈ ವರ್ಷದ್ದು ಏನ್ ಪ್ರೈಸ್ ಜಾಸ್ತಿ ಎಷ್ಟು ಅವರ್ ಆಡಿತು ಬೈ ಅಕ್ಕಿ?
ಈ ವರ್ಷ ಬಂದು ದಸವರು ಇಸ್ಕ ಈ ವರ್ಷ 10 ಗಂಟೆ ಚಿಲ್ಲರೆ ಏನೋ ಆಡೋದೆ. ಒಂದು 11 ಗಂಟೆ 21 ನಿಮಿಷ ನಮ್ಮ ಇವ್ರದ್ದು ಆಡಿರೋದು, ಸುಮಂತ ಈ ವರ್ಷ ಆಡಿರೋದು.
ಸುಮಂತ್ ಅವ್ರದ್ದು ಈ ವರ್ಷ ಆಡಿರೋದು. ಓಕೆ
ಇಪ್ಪಾಡಿ ಅವ್ರದ್ದು ಆಡಿದೆ 10 ಗಂಟೆ 37 ನಿಮಿಷ.
ಓಕೆ okay ಓಕೆ ಈ ವರ್ಷ ಅಂದ್ರೆ ಒಳ್ಳೆ ಟೈಮಿಂಗ್ ಆಡಿದೆ ನಿಮ್ಮ ಅಕ್ಕಿ.
ಯೋಗ ಅವ್ರದ್ದು ಆಡಿದೆ 11 ಗಂಟೆ. ಹಾ, ಓಕೆ.
ಈ ವರ್ಷ ನಿಮ್ಗೆ ತೃಪ್ತಿ ತಂದ್ಕೊಟ್ಟಿದೆ.
ನಮ್ದೆಲ್ಲ ಆಡಿರೋದು ಬೇರೆಯವ್ರ ಟೂರ್ನಮೆಂಟ್.
ಅಲ್ಲ ಅಲ್ಲ ಅಲ್ಲ, ನಿಮ್ಮ ಟೂರ್ನಿಮೆಂಟ್ಗೆ ಬಿಟ್ಟು ಆಡಿರೋದಂಥದ್ದು ಬೈ.
ಹೌದು.
ಓಕೆ, ಇವಾಗ ನಿಮ್ಮ ಒಂದು ಶೋಕಿಗೆ ಬರ್ತೀನಿ.
ಹಾ,
ಈ ಅಕ್ಕಿ ಶೋಕಿ ಅಂತ ಹೇಳ್ಬಿಟ್ಟು ನಿಮ್ಗೆ ಎಷ್ಟು ವರ್ಷದಿಂದ ಇದೆ ಬೈ?
ನಮ್ಗೆ ಒಂದ್ 20 ವರ್ಷ ಇಂದ ಇದೆ.
20 ವರ್ಷದಿಂದ ಇದೆ. ಬಟ್ ಈ 20 ವರ್ಷದಲ್ಲಿ ನಿಮ್ ಸ್ಟಾರ್ಟ್ಅಪ್ ಅಲ್ಲಿ ನೀವು ಅಕ್ಕಿ ಇಟ್ಟಾಗ ಯಾವ ತರ ಅಕ್ಕಿ ಇಟ್ಟಿದ್ರಿ ಬೈ?
ಸರ್, ನಾವ್ ಯಾರ್ಯಾರ ತಾವ ಹೋಗ್ತಾ ಇದ್ದೋ ಅಲ್ಲಿ ಒಂದೊಂದ್ ಪಟ್ಟ ಇಸ್ಕೊ ಬರ್ತಾ ಇದ್ದೋ.
ಓಕೆ.
ನಮ್ಮ ಮನೆಯಲ್ಲೇ ಇತ್ತು ನಮ್ಮ ಅಣ್ಣವ್ರದ್ದು. ನಮ್ಗೆ ಹಿಡಿಯಕ್ ಹೋದ್ರೆ ಸ್ವಲ್ಪ ಬೈಯೋದು, ಸ್ಕೂಲ್ ಓದ್ತಾ ಇದ್ದಾರಲ್ಲ ನಮ್ಮ ಮನೆಯಲ್ಲಿ.
ಓಕೆ. ಹಾ ಬೈ.
ಹಾ, ನಮ್ಮ ಮನೆಯಲ್ಲಿ ಬೈತಾ ಇದ್ರು ನಮ್ಮ ಅಣ್ಣವರು, ಬೇಡ ಸ್ಕೂಲ್ ಓದ್ಕೊ ಅಂದ್ಬಿಟ್ಟು.
ಓಕೆ.
ನಾವು ಷರತ್ತಿಂದ ನಾವೇ ಸ್ವಂತ ತಗೋ ಬರುವ ಅಂದ್ಬಿಟ್ಟು ನಮ್ಮ ಭಾಷಾ ಅಂತ ಒಬ್ರು ಇದ್ದಾರೆ, ಅವ್ರ ಮನೆಯಿಂದ ಒಂದ್ 450 ರೂಪಾಯಿಗೆ ಫಸ್ಟ್ ಅಕ್ಕಿ ನಾವು ತಗೊಬಂದೆ.
ಓಕೆ. ಓಕೆ
ನಮ್ಮ ತಮ್ಮ ಕರ್ಕೊ ಹೋದ ಅಲ್ಲಿ.
ಬೈ, ಇನ್ನೊಂದು ವಿಷಯ ಹೇಳ ನಿಮ್ಗೆ. ನಿಮ್ಮನೆ ಒಬ್ರು ಮನೇಲಿ ಬೈದಿಲ್ಲ, ಪ್ರತಿಯೊಬ್ರು ಇಲ್ಲಿ ಏನ್ ಇವತ್ತು ಸಾವಿರಾರು ಜನ ಬಂದಿದ್ರು, ಅವ್ರ ಮನೇಲಿ ಅವ್ರ ಅಪ್ಪ ಅಮ್ಮ ಬೈದಿರೋದು ಇದನ್ನೇ.
ಹ್ಮ್ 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 ಹ್ಮ್
ಅರ್ಥ ಆಯ್ತಾ? ಆಮೇಲೆ ಅವ್ರಿಗೆ ತಿಳುವಳಿಕೆ ಹೇಳಿ ಎಲ್ಲ ಸಾಕಿ ಇದ್ ಮಾಡದಂಥದ್ದೇ. ಅಕ್ಕಿ ಸಾಕ್ತೀನಿ ಅಂದ್ರೆ ಯಾರೂ ಒಪ್ಕೊಳ್ಳಲ್ಲ, ಆಯ್ತಾ?
ಸರಿ.
ಅದನ್ನ ಅವ್ರಿಗೆ ತಿಳಿಸ್ಬೇಕು, ಹಿಂಗ್ ಹಿಂಗಿದೆ, ಈ ತರ ಇದೆ, ನಾವ್ ಇಷ್ಟು ನೀಟಾಗಿ ಇಟ್ಕೋತೀವಿ, ಈ ತರ ಹಿಂಗ್ ಮಾಡ್ತಾ ಇದೀವಿ ಅಂತ ಹೇಳಿದಾಗನೇ ಅದು ಗೊತ್ತಾಗೋದು. ಅದು ಇರ್ಲಿ. ಇವಾಗ ಇನ್ನೊಂದು ವಿಚಾರ ಏನಂತ ಹೇಳಿದ್ರೆ, ಈ ಒಂದು ನಿಮ್ಗೆ 20 ವರ್ಷದ ಶೋಕಿಲಿ ನಿಮ್ಗೆ ಗುರುಗಳು ಅಂತ ಯಾರಾದ್ರೂ ಸಿಕ್ಕಿ ನಿಮ್ಗೆ ಅಕ್ಕಿ ಅಂತ ಹೇಳ್ಕೊಟ್ಟಿದ್ಯಾ ಉಡಾನ್ ಸೆಟ್ಗೆ?
ನಮ್ ಗುರುಗಳು ಒಬ್ರಿಲ್ಲ. ಯಾರು ದೊಡ್ಡ ವಯಸ್ಸಲ್ಲಿ ಯಾರ್ಯಾರು ಇರ್ತಾರೆ, ಶೋಕ್ದಾರ್ ಚೆನ್ನಾಗಿ ಆರ್ಸಿರ್ತಾರೆ, ಅವ್ರ ತಾವ್ ಹೋಗ್ಬಿಟ್ಟು ನಾವು ಸರ್ ನಮಸ್ತೆ ಚೆನ್ನಾಗಿದ್ದೀರಾ ಅಂತ ಮಾತಾಡ್ಬಿಟ್ಟು ಅವ್ರು ಒಂದೊಂದ್ ಕಲೆ ಕಲೆ ಅಂತ ಒಂದೊಂದ್ ಒಂದೊಂದ್ ಅಂತ ಟ್ರಿಕ್ಸು, ಒಂದೊಂದ್ ಟ್ರಿಕ್ಸ್ ಅಂತ ಎಲ್ಲಾರ್ ತಾವ್.
ಓಕೆ. ಓಕೆ. ಒಂದೊಂದು ಒಂದೊಂದು ಹೇಳ್ಕೊಟ್ಟಿದ್ದಾರೆ.
ಯಾರು ನಮ್ಗೆ ಗುರುಗಳು ಇಲ್ಲ ಅಂತ ಇಲ್ಲ, ಎಲ್ಲಾ ಗುರುಗಳೇನೆ.
Okay
ನಮ್ ಮಗ ಇದ್ರು ಗುರುಗಳೇನೆ.
okay okay ಓಕೆ
ಒಳ್ಳೇದಿದ್ರೆ ಕಲಿಯೋದು ನಮ್ ಮಗ ಇರ್ಲಿ, ಅವನ್ ತಾವ್ ಕಲಿಯೋದಿದ್ರೆ ಅವನು ನಮ್ ಗುರುಗಳೇನೆ.
ಓಕೆ. ತುಂಬಾ ಸಂತೋಷದ ಮಾತಿದು.
ನಾವ್ ವಿದ್ಯಾ ಕಲ್ತಿರೋರು
ಓಕೆ, ಇವಾಗ ಇವತ್ತೊಂದು ಪ್ರೋಗ್ರಾಮ್ ನೋಡಿದ್ರಿ, ಭಾರತ್ ಪಿಜನ್ ಟೂರ್ನಮೆಂಟು, ಒಂದು ನಂಬರ್ 1 ಶೋಕ್ದಾರ್ ಟೂರ್ನಮೆಂಟು. ನೀವು ಸೀನಿಯರ್ ಮೋಸ್ಟು, 15 ವರ್ಷದ್ದು ನಿಮ್ಗೆ ಅನುಭವ ಇದೆ ಒಂದು ಟೂರ್ನಮೆಂಟ್ ನಡೆಸೋದ್ರಲ್ಲಿ. ಇವತ್ತು ಒಂದು ಪ್ರೋಗ್ರಾಮ್ ಬಂದಿರಿ, ಬೆಳಿಗ್ಗೆಯಿಂದ ಎಂಡ್ ಆಗೋವರೆಗೂ ಇಲ್ಲೇ ಇದ್ದೀರಾ. ಯಾಗಿತ್ತು ಇವರು, ಯಾವ ತರ ಮಾಡಿದ್ರು ಬೈ ಇವರು ಪ್ರೋಗ್ರಾಮ್ ಇದು?
ಸರ್. ನಮ್ ಬಹಳ ಚೆನ್ನಾಗಾಯ್ತು.
ಏನಂತೀರಾ ಇವ್ರ ಪ್ರೋಗ್ರಾಮ್ ಬಗ್ಗೆ? Okay
ನಮಗೂ ಈ ತರಾನೇ ಮಾಡುವಂತ ಆಸೆ, ಆದ್ರೆ ಜನ ಜಾಸ್ತಿ ಸೇರ್ಸಕ್ಕೆ ಬಹಳ ತೊಂದರೆ ಆಗುತ್ತೆ.
okay okay
ಯಾಕಂದ್ರೆ ನಮ್ಗೆ ಇಲ್ಲಿ ಸ್ವಲ್ಪ ಏನೋ ಅಂತ ತೊಂದರೆ ಇರ್ತದೆ, supply ಮಾಡೋಕ್ಕಾಗ್ಲಿ ಏನೋ ಒಂಥರ ಜನಕ್ಕೆ ಕರ್ದ್ಬಿಟ್ಟು ಅವಮಾನ ಮಾಡ್ಕೊಳಕ್ ಆಗಲ್ಲ.
okay okay
ಅದಕ್ಕೆ ಕಮ್ಮಿ ಜನ ಕರ್ಸಿ ಅವ್ರಿಗೆ ಚೆನ್ನಾಗಿ ನೋಡ್ಕೊಳೋ ಅಂತ ನಮ್ಮ ಆಸೆ.
okay okay
ಯಾರೋ ಒಂದ್ ಮಾತು ಹೇಳ್ಬಾರ್ದು, ನೋಡಪ್ಪ ಇಲ್ಲಿ ಊಟಕ್ಕೆ ನೋಡ್ಲಿಲ್ಲ, ಇದ್ ನೋಡ್ಲಿಲ್ಲ ಅಂತ ನಮ್ಗ್ ಮನ್ಸಿಗೆ ಬೇಜಾರಾಗುತ್ತೆ. ಆಮೇಲೆ ದೊಡ್ಡ ವ್ಯಕ್ತಿ ಇರ್ತಾರೆ, ಒಂದ್ 50 ಜನಕ್ಕೆ ದೊಡ್ಡ ವ್ಯಕ್ತಿ ಕರ್ದ್ಬಿಟ್ಟು ಅವ್ರ ಮೇಲೆ ಸ್ಟೇಜ್ ಮೇಲೆ ಕೂರಿಲ್ಲ ಅಂತ ನಮ್ಗೆ ನಮ್ ಮನ್ಸಿಗೆ ಒಂಥರ ಅವಮಾನ ಆಗ್ದಂಗ್ ಆಯ್ತದೆ.
okay ಓಕೆ okay
ಕರಿಯೋದ್ ಬೇಡ ಅಂತ ಬೇಜಾನ್ ಜನ ಇದ್ದಾರೆ ಶೋಕ್ದಾರು.
okay.
ಕರಿಯಕ್ ಹೋಗುವ ಅಂತ ಹೋಯ್ತೀವಿ, ಅವ್ರಿಗೆ ಸ್ಟೇಜ್ ಮೇಲೆ ಕೂರ್ಸ್ಲಿಲ್ಲ ಅಂದ್ರೆ ನಮ್ಗೆ ಬೇಜಾರಾಗುತ್ತೆ. ಎಲ್ಲರಿಗೂ ಆ ತರ ಸ್ಟೇಜ್ ಮೇಲೆ ಕೂರ್ಸಕ್ಕೂ ಆಗಲ್ತು.
Okay.
ಕೆಳಗಡೆ ಕೂರ್ಸಿ ಸನ್ಮಾನ ಮಾಡಿದ್ರೆ ನಮ್ಗೆ ಅವಮಾನ ತರ, ನಮ್ ಗುರುಗಳ ತರ ಇರ್ತಾರ ಅವರು. ಅದಕ್ಕೆ ನಾವ್ ಏನ್ ಮಾಡ್ತೀವಿ, ಸ್ವಲ್ಪ ಜನಕ್ಕೆ ಇದ್ ಮಾಡಿ ಅನ್ಬಿಟ್ಟು ಇದ್ ಮಾಡ್ತೀವಿ. ಆದ್ರೆ ನಮ್ದು ಒಂದ್ ಸ್ವಲ್ಪ ಪ್ರಾಬ್ಲಮ್ ಇದೆ ಅದಷ್ಟೇ.
ಬೈ, ಇನ್ನೊಂದೇನಂತ ಹೇಳಿದ್ರೆ, ನನಗೆ ಗೊತ್ತಿದ್ದಂಗೆ ಇವತ್ತು ಇಲ್ಲೇ ಮಾತಾಡೋಣ. ಇವಾಗ 4 ಟೂರ್ನಮೆಂಟು ಆರ್ಗನೈಸರ್ ಇಲ್ಲೇ ಇದ್ದೀರಾ.
ಇವ್ರೇ ಸಪೋರ್ಟ್ ನೀವು ಮಾಡ್ತಾರಲ್ಲ, ಇವ್ರು ಇದಕ್ಕಿಂತ ದೊಡ್ಡ ಮಟ್ಟದಲ್ಲಿ ನೀವು ಯಾಕೆ ಮಾಡಬಾರ್ದು ಮುಂದಿನ ವರ್ಷ?
ಸರ್ ಸಪೋರ್ಟ್ ದೊಡ್ಡದು ಮಾಡ್ಬೋದು, ನಾವೆಲ್ಲ ಮಾಡ್ಬೋದು, ಮೇಂಟೈನ್ ಮಾಡಕ್ಕಾಗಲ್ಲ ಪಾಪ ನೋಡಿ. ಹೊಟ್ಟೆ ಆ ತರ ಆ ಮೇಂಟೈನ್ ಅಂದ್ರೆ ಕಾಸು ವಿಷಯ ಅಲ್ಲ ನಾನು ಮಾತಾಡ್ತಾ ಇರೋದು.
ಇಲ್ಲಿದಾರಲ್ಲ ಎಲ್ಲ ಆರ್ಗನೈಸರ್ಗಳು ಇವಾಗ ಮಾಡಿದಾರಲ್ಲ ಇವತ್ತು. ಅಲ್ಲಲ್ಲ, ಎಲ್ಲಾ ವಿಚಾರನೂ ಹೇಳ್ತಾ ಇರೋದು ನಾನು.
ಇವಾಗ ಊಟ ಟೈಮ್ ಆಗಿರ್ತದೆ, ಇವ್ರದ್ದು 3 ಟೂರ್ನಮೆಂಟ್, ಇವ್ರದ್ದು 3, ನಂದು 3, ಎಷ್ಟಾಯ್ತು?
ಓಕೆ ಓಕೆ, ಹೌದು.
9 ಟೂರ್ನಮೆಂಟ್. 9 ಟೂರ್ನಮೆಂಟ್ಗೆ 150 ಜನಕ್ಕೆ ಸನ್ಮಾನ ಮಾಡಿ ಅವ್ರಿಗೆಲ್ಲ ಪ್ರೈಸ್ ಕೊಟ್ಟು ಊಟಕ್ಕೆ ಕೂರ್ಸೋ ಗಂಟೆ 6 ಗಂಟೆ ಆಗಿರ್ತದೆ. ಪಾಪ ವಯಸ್ಸಾದವ್ರು ಏನ್ ಹೇಳ್ತಾರೆ ಗೊತ್ತೇ, ನೋಡಪ್ಪ ಕರ್ಕೊ ಬಂದು ಊಟ ಇಲ್ದಂಗೆ 6 ಗಂಟೆ ಆದ್ಮೇಲೆ ಊಟ ಕೊಡ್ತಾರೆ ಅಂತ ಬೇಜಾರ್ ಮಾಡ್ಕೋತಾರೆ.
ಓಕೆ.
ಆ ಮಾತ್ಕೋಸ್ಕರ ನಾವು ಸಿಂಗಲ್ ಸಿಂಗಲ್ ಮಾಡ್ಕೊಂಡ್ ಹೋಗ್ಬಿಡುವ ಅಂತ ಅಷ್ಟೇ, ಬೇರೆ ಏನಿಲ್ಲ.
ಓಕೆ, ಅಲ್ಲ ನಾನು ಹೇಳೋದೇನಂದ್ರೆ ದೊಡ್ಡದಾಗಿ ವಿಜೃಂಭಣೆಯಾಗಿ ಮಾಡಿ ಅಂತ.
ನಮ್ಗೆ ಸಪೋರ್ಟ್ ಮಾಡೋರು ಬಹಳ ಜನ ಇದ್ದಾರೆ. ನಾನು ಇನ್ನೊಂದ್ ಮಾತು ಏನೇ ಕೇಳಕ್ ಇಷ್ಟಪಡ್ತೀನಿ ಅಂದ್ರೆ, ನಮ್ಗೆ ಇಲ್ಲಿ ಚನ್ನಪಟ್ಟಣದಲ್ಲಿ ಬಹಳ ಸಪೋರ್ಟ್ ಮಾಡೋರು ಇದ್ದಾರೆ.
ಓಕೆ.
ದೇವರು ಅವ್ರಿಗೆ ಐಶ್ವರ್ಯ ಕೊಳ್ಳಿ, ಅಂತಸ್ತ್ ಕೊಳ್ಳಿ, ಚೆನ್ನಾಗ್ ಮಡಗಿರ್ಲಿ.
ಓಕೆ.
ಹೆಸರು ಹೇಳ್ಬೇಕಾಗಿತ್ತು, ಇವಾಗ ಬೇರೆಯವ್ರು ಮಾಡ್ಲಿಲ್ಲ ಅಂತ ಅವ್ರು ಬೇಜಾರ್ ಮಾಡ್ಕೋತಾರೆ, ಅದಕ್ಕೆ ಹೆಸರು ಹೇಳಲ್ಲ. ಆದ್ರೆ ಬಹಳ ಜನ ನಮ್ಗೆ ಸಪೋರ್ಟ್ ಮಾಡ್ತಾರೆ. ನಾವು ಇಷ್ಟು ದಿನ ಇದು ಇಷ್ಟು ವರ್ಷ ಟೂರ್ನಮೆಂಟ್ ನಡ್ಸ್ಕೊ ಬರೋದಕ್ಕೆ ಕಾರಣನೇ ಅವರೇ.
ಓಕೆ.
ಅವ್ರು ನಮ್ಗೆ ಹಿಮ್ಮತ್ ಕೊಟ್ಟಿ ನಾವ್ ಇದೀವಿ ನೀ ಮಾಡು ಅಂದ್ಬಿಟ್ಟು ನಮ್ಗೆ ಹಿಮ್ಮತ್ ಕೊಡ್ತಾವ್ರೆ. ನಮ್ಮ ಹರ್ಷದ್ ಬೈ ಇರ್ಲಿ, ಶಾಹಿದ್ ಇರ್ಲಿ, ಶೌಕತ್ ಬೈ ಇರ್ಲಿ, ಎಲ್ಲ ಇದಾರೆ. ಆ ಹೆಸರು ಕೆಲವು ಬರ್ತಾ ಇಲ್ಲ, ಆದ್ರೆ ನಮ್ಗೆ ಸಪೋರ್ಟ್ ಮಾಡಿದ್ದಾರೆ.
ಓಕೆ. ಓಕೆ, ಒಳ್ಳೇದಾಗ್ಲಿ ಬೈ.
ಇನ್ನು ಮುಂದೆನೂ ಮಾಡ್ಲಿ ಅಂತ.
ನೆಕ್ಸ್ಟ್ ತುಂಬಾ ಚೆನ್ನಾಗಿ ಮಾಡಿ ನಿಮ್ದು ಟೂರ್ನಮೆಂಟ್ ಅಂತ ಕೇಳ್ಕೊಂತೀನಿ ಬೈ. ಸ್ನೇಹಿತರೆ, ಮತ್ತೊಬ್ರು ಒಂದು ಟೂರ್ನಮೆಂಟ್ ಆರ್ಗನೈಸರ್ ನಮ್ಗೆ ಸಿಕ್ಕಿದ್ದಾರೆ ಇದೇ ಒಂದು ಫಂಕ್ಷನ್ ಅಲ್ಲಿ. ಬನ್ನಿ, ಅವರು ಯಾವ ತರ ಚನ್ನಪಟ್ಟಣದಲ್ಲಿ ರಾಮನಗರದಲ್ಲಿ ಟೂರ್ನಮೆಂಟ್ ಇದ್ ಮಾಡ್ತಾ ಇದಾರೆ, ಅವ್ರದೇ ಆದ ಒಂದು ಸ್ಟೈಲ್ ಅಲ್ಲಿ ಒಂದು ಪ್ರತಿ ವರ್ಷನೂ ಟೂರ್ನಮೆಂಟ್ ನಡ್ಸ್ಕೊಂತಾ ಬರ್ತಾ ಇದಾರೆ. ಒಬ್ರು ಸೀನಿಯರ್ ಮೋಸ್ಟ್ ದಾವಡಿ ಓನರ್ ಕೂಡ ಇವರು ಕೂಡ. ಬನ್ನಿ, ಅವ್ರನ್ನ ಪರಿಚಯ ಮಾಡ್ಕೊಳ್ಳೋಣ. ಸರ್ ನಮಸ್ಕಾರ ಸರ್.
ಸರ್ ನಮಸ್ಕಾರ.
ಸರ್, ನಮ್ಮ ಯೂಟ್ಯೂಬ್ ಚಾನಲ್ಗೆ ತಮ್ಮನ್ನು ಇಂಟ್ರೊಡ್ಯೂಸ್ ಮಾಡ್ಕೊಡ್ಬೇಕು ಅಂತ ಕೇಳ್ಕೊಂತೀನಿ ಸರ್.
ಇಲ್ಲ ಸರ್, ಹರ್ಷದ್ ಮನೋಹರ್ ಅಂತ.
ಅಶ್ವಥ್ ಮನೋಹರ್ ಅಂತ. ನಿಮ್ಮ ಟೂರ್ನಮೆಂಟ್ ಹೆಸರು ಹೇಳಿ sir.
Top up one tournament ಅಂತ.
Top up. Okay
ಅದು ಹೆಸರು ಬಂದಿದ್ದೇನಂದ್ರೆ, ನಾನೇನು ಬರೀ ಸೀಲ್ಗಳು ಬಿಟ್ಕೊಂಡಿದ್ದೆ ಅಕ್ಕಿ.
ಓಕೆ.
ಒಂದ್ಸತಿ ನಾನು ಒಂದು ಪ್ರೇಸ್ ಕೊಟ್ಟೆ, ಒಂದ್ ನಡ್ಸೋಣ ಅಂತ ಶುರು ಮಾಡಿದೆ.
ಓಕೆ.
ಆವಾಗ ನವೀದವರು ಒಂದೇ ಪ್ರೆಸ್ ಕೊಡ್ತಾರದಲ್ಲ, ಟಾಪ್ ಅಪ್ ಒನ್ ಇಟ್ಬಿಡಿ ಅಂತ ಹೆಸರು ಇವ್ರು ಹೇಳಿದ್ರು.
Okay.
ಆವಾಗಿಂದ ನಾನು ಚಾಲೂ ಮಾಡಿದೆ. ಆ ಟೈಮಲ್ಲಿ ಒಂದು ಪಾರವಾಳ ಅಕ್ಕಿ ಬೆಳ್ಳಿದ್ ಮಾಡಿದ್ದೆ.
ಓಕೆ.
60-80 ಗ್ರಾಮ್ದು ಪಾರವಾಳ ಮಾಡ್ಬಿಟ್ಟೆ ಆವತ್ತು ಇದ್ದೆ.
Okay. Okay.
ಈ ತನ್ನು ಅವರು ನವೀದ್ದು ಅವ್ರು ಸೇರ್ಕೊಂಡು 10 ಗಂಟೆ ಚಿಲ್ಲರೆ ಬಿಟ್ಟು ಅದು ಪ್ರೆಸ್ ತಗೊಂಡಿದ್ರು.
ನೋಡಿ ನೋಡಿ ಸ್ನೇಹಿತರೆ, ಇದು ಏನಂತ ಹೇಳಿದ್ರೆ ಒಂದು ವಿಶೇಷ ವ್ಯಕ್ತಿ ಅಂತ ನಾನು ಮೊದಲೇ ಹೇಳಿದೆ ನಿಮ್ಗೆ.
ಆವಾಗ
ಇವರು ಒಂದು ಇದಕ್ಕೋಸ್ಕರ, ಒಂದು ಪಾರಿವಾಳ ಒಂದು ಶೋಕಿಗೋಸ್ಕರ ಇವರು ಒಬ್ರಿಗೆ ಅಂತ ಒಂದು ಟ್ರೋಫಿ ಅಂತ ಮಾಡಿದ್ರು. ಅದು ಬೆಳ್ಳಿದ್ ಮಾಡಿದ್ರು. ಅದು 68 ಗ್ರಾಮ್ದು ಒಂದು ಬೆಳ್ಳಿ, ಒಂದೇ ಪ್ರೈಸ್ ಕೊಟ್ಟಿದ್ದು ಅವತ್ತಿನ ದಿನ ಇವ್ರದ್ದು.
680 ಗ್ರಾಮ್
680 ಗ್ರಾಮ್, ಸಾರಿ 680 ಗ್ರಾಮು ಒಂದೇ ಪ್ರೈಸು.
ದೊಡ್ಡದು ಪಾರವಾಳದಷ್ಟು ಸೈಜ್ ಇತ್ತು.
ಅದನ್ನ ಒಬ್ರು ಅವತ್ತು 10 ಅವರ್
10 ಗಂಟೆಗೆ 40 ನಿಮಿಷ, 10:40.
10 ಗಂಟೆ 40 ನಿಮಿಷ ಒಂದೇ ಪ್ರೈಸ್. ಅಂದ್ರೆ ಮೊದಲನೇ ಅವ್ರಿಗೆ ಅದನ್ನ ಬಹುಮಾನವಾಗಿ ವಿತರಣೆ ಮಾಡಿದ್ರು. ಇವ್ರದ್ದು ಆಕ್ಚುಲಿ ನೋಡಿದ್ರೆ ನಾನು ಅದಕ್ಕೆ ವಿಶೇಷ ಅಂತ ಹೇಳಿದ್ದು, ನೋಡ್ತಾ ಇರ್ಬೋದು. ಯಾಕಂದ್ರೆ ಪ್ರತಿಯೊಂದು ಶೋಕಿ ಅನ್ನೋದು ಬರುತ್ತಲ್ವಾ, ಅದ್ರಲ್ಲಿ ಎಲ್ರೂ ಒಂದು ಪಾರಿವಾಳ ಶೋಕ್ದಾರನ ಮಾಡ್ಬೇಕು ಅನ್ನೋದು ಇಂತಹ ಒಂದು ಸೀನಿಯರ್ ಇಂದ ನಾವು ಕಲಿಬೇಕಂತದ್ದು. ದಯವಿಟ್ಟು ಹೇಳ್ತೀನಿ, ಒಂದು ಅಕ್ಕಿಗಳಿಗೆ ಭಾರಿ ಗೌರವಯುತವಾಗಿ ಒಂದು ಒಳ್ಳೆ ರೀತಿಲಿ ಅದಕ್ಕೆ ಒಂದು ಟೈಮ್ ಕೊಟ್ರೆ ಖಂಡಿತವಾಗ್ಲೂ ಅಕ್ಕಿ ಹಾರೋದಂತೂ ಸತ್ಯ ಇದು. ಬನ್ನಿ ಮತ್ತೆ ಅವ್ರನ್ನ ಮಾತಾಡ್ಸೋಣ. ಸರ್, ನಿಮ್ಗೆ ಅಕ್ಕಿ ಶೋಕಿ ಯಾವ ತರ ಬಂತು ಸರ್? ಯಾವ ತರ ಮಾಡಿದ್ರಿ ಸರ್ ಅಕ್ಕಿ ಶೋಕಿನ?
ಸರ್, ನಾನು ಒಂದು 20 ವರ್ಷದಿಂದ ಶೋಕಿ ಮಾಡ್ತಾ ಇದ್ದೀನಿ.
20 ವರ್ಷದಿಂದ ಶೋಕಿ ಇದೆ ನಿಮ್ಗೆ. ಓಕೆ.
ನಮ್ಮ ತಂದೆಯವರು ರೇವಲ್ ಅದೆಲ್ಲ ಇಟ್ಕೊಂಡಿದ್ರು.
Okay
ಆಮೇಲೆ ಆಮೇಲೆ ಹಂಗೆ ಬರ್ತಾ ಬರ್ತಾ ಗ್ರೇಬಾಸ್ಗೆ ಬಂದಿದ್ದು ನಾನು.
ಓಕೆ
ಸೀಗಳು ಬಿಟ್ಟಿದ್ದೀನಿ ನಾನು ಒಂದು 7-8 ವರ್ಷದಿಂದ ಸೀಗಳು ಇದು ಮಾಡ್ಕೊಂಡು ಬರ್ತೀನಿ.
okay. ಸ್ಟೇಟ್ ಲೆವೆಲ್ ಅಲ್ಲಿ ಕೂಡ ನಿಮ್ದು ಟೂರ್ನಮೆಂಟ್ ಬಿಟ್ಟಿದ್ರಿ ಅಂತ ಕೇಳ್ಪಟ್ಟೆ. ಅವಾಗ ಏನ್ ಪ್ಲೇಸ್ ಬಂದಿದ್ದು?
ಮೂರನೇ ಪ್ಲೇಸ್ ಬಂದಿದ್ದು.
ಥರ್ಡ್ ಪ್ಲೇಸ್ ಅಲ್ಲಿ ಬಂದಿದ್ರಿ. ಓಕೆ, ಯಾವ ವರ್ಷದಲ್ಲಿ ಬಿಟ್ಟಿದ್ರಿ ಸರ್ ಅದು?
ಇದು 3 ವರ್ಷ ಆಯ್ತು ಸರ್.
3 ವರ್ಷ ಅಂದ್ರೆ 2021 ಅಲ್ಲಿ ಬಿಟ್ಟಿದ್ರಿ.
ಹೋದ ವರ್ಷ ಬಿಟ್ಟಿದ್ದು. 21.
ಓಕೆ, ಯಾವ ಟೂರ್ನಮೆಂಟ್ ಸರ್ ಅದು?
ಕ್ಯಾ ಯೂಟ್ಯೂಬ್ ಕಪ್ ಪೂರಾ ನಮಸ್ಕಾರ. ಅಲ್ಲಿ ಯೂಟ್ಯೂಬ್ ಕಪ್ SR brothers ಅಲ್ಲಿ ಬಿಟ್ಟು.
SR brothers ಅವ್ರಿಗೆ ಥರ್ಡ್ ಪ್ಲೇಸ್ ಮಾಡಿದ್ರಿ. ಎಷ್ಟು ಅವರ್ ಆಡಿತ್ತು ಸರ್ ಅವತ್ತಕ್ಕೆ?
ಸರ್, 3 ವಾರ ಬಿಡ್ಬೇಕದು. ಸಂಡೇ ಸಂಡೇ 3 ವಾರ.
ಓಕೆ, 3 ಸಂಡೇ ಬಿಡ್ಬೇಕು. ಓಕೆ, ಟೋಟಲಿ
3 ಸಂಡೇ 5-5 ಅವರ್ ಸರ್. ಒಂದ್ ನಿಮಿಷ ಆ ಕಡೆ ಈ ಕಡೆ 2 ನಿಮಿಷ 5-5 ಅವರ್ಗೆ ಬಂತು ಅಲ್ಲಿ.
5-5 ಅವರ್. ಓಕೆ, ಟೋಟಲ್ 15 ಅವರ್ ಅಕ್ಕಿ ಬಿಟ್ಟಿದ್ರಿ, ಥರ್ಡ್ ಪ್ಲೇಸ್ ಮಾಡಿತ್ತು.
15 ಅವರ್ ಬಿಟ್ಟಿದ್ದೆ. ಥರ್ಡ್ ಪ್ಲೇಸ್.
ಸರ್, ಇವಾಗ ನೀವು ನೋಡ್ತಾ ಇದ್ದೀರಾ ಈ ಒಂದು Bharat tournament plus number 1 Shokdar ಇವತ್ತು ಫಂಕ್ಷನ್ ನೀವು ಅಟೆಂಡ್ ಮಾಡಿದೀರಾ, ಅವಾಗಿಂದ ಇಲ್ಲೇ ಇದ್ದೀರಾ, ಡೇ ಅಂದ್ರೆ ಸ್ಟಾರ್ಟಿಂಗ್ ಇಂದ ಎಂಡ್ ವರ್ಗು ನೋಡಿದೀರಾ. ಯಾವ ತರ ಇತ್ತು ಸರ್ ಈ ಪ್ರೋಗ್ರಾಮ್ ಇದು?
ತುಂಬಾ ಚೆನ್ನಾಗಿತ್ತು ಸರ್, ಎಲ್ಲ ಸೇರ್ಕೊಂಡು ಎಲ್ಲ ಖುಷಿ ಆಯ್ತು ನಮ್ಗೆ.
Okay
ಇದು ನೋಡಿದ್ರೆ ಖುಷಿ.
okay
ಅದಕ್ಕೆ ನಾವು ಇದು ನಡೆಸ್ಬೇಕಂತ ನಾನು ಹೆಚ್ಚು ಕಡಿಮೆ ಒಂದು 4 ವರ್ಷ ನಡೆಸ್ದೆ.
okay
ಈಗ ಒಂದೆರಡು ವರ್ಷದಿಂದ ಸ್ವಲ್ಪ ಏನೋ ಪ್ರಾಬ್ಲಮ್ ಇಂದ ನಿಲ್ಸಿದ್ದೀನಿ, ಬರೋದು ಮಾಡ್ತೀನಿ.
okay okay
ನಾನು ನಡ್ಸೋ ಟೈಮಲ್ಲಿ ಎಲ್ಲ ಟೈಮಲ್ಲಿ ಗಾಡಿನೇ ಇಕ್ಕಿರೋದು, ಬೆಳ್ಳಿ ಚಿನ್ನ.
okay okay
ಮಕ್ಸುದರ ಅಂತ ಕನಕಪುರ ಅವ್ರಿಗೂ ಬೆಳ್ಳಿ ಅಕ್ಕಿ ಕೊಟ್ಟಿದ್ದೀನಿ.
okay
ನನ್ನ ಹತ್ರ ಒಂದು ಕನಕಪುರ ಒಬ್ರು ಗಾಡಿ ಹೊಡೆದಿದ್ದಾರೆ, Bidadi ಅವ್ರು ಗಾಡಿ ಹೊಡೆದಿದ್ದಾರೆ, ಆಮೇಲೆ ಉಯ್ದವರು ಆಮೇಲೆ ಗಾಡಿ ಶುರು ಮಾಡಿದ್ರು, ಚೆನ್ನಾಗಿ ನಡೆಸಿದ್ರು.
okay okay okay.
ತಿರ್ಗಾ ನೋಡೋಣ ಸ್ವಲ್ಪ ಇದೆ, ಇವ್ರು ನಡೆಸ್ತಾ ಇದ್ರೆ ನಾವು ಸಪೋರ್ಟ್ ಮಾಡ್ತಾ ಇದ್ದೀವಿ ಸರ್.
ನೋಡಿ ಸ್ನೇಹಿತರೆ, ಇದು ಬೆಂಗಳೂರಲ್ಲಿ ಮಾತ್ರ ಅಲ್ಲ ಈ ಗಾಡಿಗಳು ಕೊಡೋದು ಇದ್ ಮಾಡೋದು.
ಆಗ್ಲಿ ಸರ್, ಇವ್ರು
ಈ ಕನಕಪುರದಲ್ಲಿ ಮತ್ತೆ ರಾಮನಗರದಲ್ಲಿ, ಚನ್ನಪಟ್ಟಣದಲ್ಲೆಲ್ಲ ಗಾಡಿಗಳೆಲ್ಲ ಆಲ್ರೆಡಿ ನಮ್ಮ ಬೈಕ್ ಕೊಟ್ಟಿದ್ದಾರೆ. ಒಂದು ಒಳ್ಳೆ ಒಂದು ಟೂರ್ನಮೆಂಟ್ ಕೂಡ ಇದ್ ಮಾಡಿದ್ದಾರೆ, ಆರ್ಗನೈಸ್ ಮಾಡ್ತಾ ಇದ್ದಾರೆ. ಮುಂದಿನ ಅಂದ್ರೆ ಕೆಲವೊಂದು 2 ವರ್ಷದಿಂದ ಅವರು ನಿಲ್ಸಿದ್ದಾರೆ ಯಾವ್ದೋ ಕಾರಣಾಂತರಗಳಿಂದ, ಮತ್ತೆ ಕೂಡ ಅಗೇನ್ ಬರ್ತಾ ಇದ್ದಾರೆ. ಈ ವರ್ಷ ಕೂಡ ಒಂದು ಟೂರ್ನಮೆಂಟ್ ಅನೌನ್ಸ್ಮೆಂಟ್ ಮಾಡ್ತೀನಿ ಅಂತ ಹೇಳಿದ್ದಾರೆ. ಆದಷ್ಟು ಶೀಘ್ರದಲ್ಲೇ ಮಾಡ್ಲಿ ಅಂತ ನಾನು ಆಶಿಸ್ತೀನಿ. Thank you by. By, ಇವಾಗ ನೀವು ಈ ವರ್ಷ ಟೂರ್ನಮೆಂಟ್ ನಡೆಸಿದ್ರಿ ಅಂತ ಹೇಳಿದ್ರಿ. ಈ ವರ್ಷ ಟೂರ್ನಮೆಂಟ್ ಅಲ್ಲಿ ಪ್ರೈಸ್ ಅಂತ ಫಸ್ಟ್ ಮೊದಲನೇ ಪ್ರೈಸ್ ಏನ್ ಕೊಟ್ರಿ ಬೈ?
ಸರ್, ಇದು ಗಾಡಿ ಮಡಗಿತ್ತು ಸರ್, ಬೈಕು
ಬೈಕ್ ಯಾವ ಗಾಡಿ ಬೈ ಅದು?
HF 100 deluxe.
Okay, ಏನ್ ಟೈಮಿಂಗ್ಸ್ ಆಡಿತ್ತು ಬೈ ಅದು?
11 ಗಂಟೆ 26 ನಿಮಿಷ ಆಡಿತ್ತು.
ಓಕೆ, ಎರಡನೇ ಪ್ರೈಸ್ ಅಂತ ಏನ್ ಕೊಟ್ರಿ ಬೈ?
ಎರಡನೇ ಪ್ರೈಸು 20,000 ರೂಪಾಯಿ ಕೊಟ್ಟು.
20,000 ರೂಪಾಯಿ. ಮೊದಲನೇದು ಗಾಡಿ ಕೊಟ್ರಿ, ಎರಡನೇದು 20,000 ಕೊಟ್ರಿ, ಮೂರನೇ ಪ್ರೈಸ್ 10,000 ರೂಪಾಯಿ ಕೊಟ್ರಿ.
20,000 ರೂಪಾಯಿ, 10,000 ರೂಪಾಯಿ.
ಅದೇ ತರನೇ ಇದ್ ಮಾಡ್ಕೊಂಡ್ ಬಂದ್ರಿ.
ಆ ಥರನೇ 5,000, 2,000, 2,000 ಆ ಥರ ಕೊಟ್ಟಿದ್ದೆ.
ಓಕೆ, ಆ ತರ ಕೊಟ್ಟಿ ಒಳ್ಳೆ ಒಂದು ಈ ವರ್ಷ ಇದ್ ಮಾಡಿದ್ರಿ.
ಬೈ, ಇನ್ನ ಕೂಡ ನೀವು ಕಾರ್ ಕೊಡೋ ರೀತಿಲಿ ನಿಮ್ ಟೂರ್ನಮೆಂಟ್ ಬೆಳೀಲಿ ಅಂತ ನಾನು ಆಶಿಸ್ತೀನಿ. ಇಲ್ಲಿಗೆ ನಾನು ನಿಮ್ಗೆ ನಮ್ ಸಮಯ ಕೊಟ್ಟಿದ್ದಕ್ಕೆ ತುಂಬಾ ಧನ್ಯವಾದಗಳು. Thanks by. ಇದ್ ಮಾಡ್ತಾ ಪ್ರೆಸೆಂಟೇಷನ್ ಕೊಡ್ತಾ ಇದ್ದೀನಿ, ನೋಡ್ತಾ ಇರ್ಬೋದು. ನೆಕ್ಸ್ಟ್ ಇದೇ ತರ ನಮ್ದು ಯಾವುದೇ ಟೂರ್ನಮೆಂಟ್ ಇದ್ರು ಖಂಡಿತವಾಗ್ಲೂ ಲೈವ್ ವಿಡಿಯೋ ಪ್ಲಸ್ ಇದ್ರದ್ದು ಅಂದ್ರೆ ಒಳಗಡೆ ಇರ್ತಕ್ಕಂಥ ಇಂಟೀರಿಯರ್ ಎಲ್ಲ ಫೋಟೋಸು ಮತ್ತೆ ವಿಡಿಯೋಸು ಪ್ರತಿಯೊಂದು ಸಿಗುತ್ತೆ ನಿಮಗೆ. ಇನ್ನೂ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕಾನ್ ಪ್ರೆಸ್ ಮಾಡ್ಕೊಳ್ಳಿ. ಇದೇ ತರ ಟೂರ್ನಮೆಂಟು ಇನ್ನೂ ದೊಡ್ಡ ಮಟ್ಟದಲ್ಲಿ ಒಂದು ಫಂಕ್ಷನ್ ನಡೀಲಿ ಅಂತ ಹೇಳ್ಬಿಟ್ಟು ನಾನು ಆ ತಾಯಿ ಚಾಮುಂಡೇಶ್ವರಿಲಿ ಕೇಳ್ಕೊತೀನಿ. ಧನ್ಯವಾದಗಳು. Thank you for watching.